ಸ್ನೇಹಿತರೆ, welcome to my YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಕೊಂದವರು ಯಾರು ಟೀಮಿಗೆ ಬಂದು ಸೇರ್ಕೊಂಡಂಥ ಎಲ್ಲ ಮಹಿಳೆಯರಿಗೂ ಪುರುಷರಿಗೂ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳದ ಕಾಮನನ ವಿರುದ್ಧವಾಗಿ ನಿಂತಹ ನಮ್ಮ ಜ್ವಾಲಾಮುಖಿ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗಾದ್ರೆ ಪ್ರಜೆಗಳೇ ಎದ್ದು ಈ ನ್ಯಾಯವನ್ನು ಕೇಳುವ.
ಎಸ್ ಐ ಟಿ ತನಿಖೆ ಫೈನಲ್ ಆಗೋಯ್ತು, ಅದ್ರ report ಬಂದ್ಬಿಟ್ಟಿದೆ ಅಂತ ಹೇಳಿ ಮೈನ್ ಮೀಡಿಯಾಗಳು ಹೇಳ್ತಾ ಇದಾರೆ.
ಎಸ್ I T ತನಿಖೆ ಫೈನಲ್ ಆಗೋಯ್ತು, ಅದ್ರ ರಿಪೋರ್ಟ್ ಬಂದ್ಬಿಟ್ಟಿದೆ ಅಂತ ಹೇಳಿ ಮೈನ್ ಮೀಡಿಯಾಗಳು ಹೇಳ್ತಾ ಇದಾರೆ.
ಇದರ ಸತ್ಯಾಸತ್ಯತೆ ಏನು ಹೇಳಿ ಸರ್?
ಮೇಡಮ್, ನಾನೀಗ ಮಾತಾಡ್ತಾ ಇರೋದು ಮನೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ.
ಸತ್ಯಾಸತ್ಯತೆ ಏನು ಹೇಳಿ ಸರ್?
ಮೇಡಮ್, ನಾನೀಗ ಮಾತಾಡ್ತಾ ಇರೋದು ಮನೆಯಲ್ಲಿ
ಹಾ
ಪರಪ್ಪನ ಅಗ್ರಹಾರದಲ್ಲಿ ಕುತ್ಕೊಂಡು
ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಹಾ ಹ್ಮ್
ಪರಪ್ಪನ ಅಗ್ರಹಾರದಲ್ಲಿ ಕೂತ್ಕೊಂಡು
ಅಥವಾ ಬಳ್ಳಾರಿ ಜೈಲಲ್ಲಿ ಕುತ್ಕೊಂಡು ಅಥವಾ
ಹ್ಮ್
ಅಥವಾ ಬಳ್ಳಾರಿ ಜೈಲಲ್ಲಿ ಕೂತ್ಕೊಂಡು ಅಥವಾ ಅಂಡಮಾನ್ ಜೈಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇಲ್ಲ.
ಅಂಡಮಾನ್ ಜೈಲಲ್ಲಿ ಕುತ್ಕೊಂಡು ಮಾತಾಡ್ತಾ ಇಲ್ಲ. ಒಂದ್ ವೇಳೆ ಮಾಧ್ಯಮದ ರಿಪೋರ್ಟ್ ಏನಾದರೂ ಸರಿಯಾಗಿದ್ದರೆ ನಾನು ಜೈಲಲ್ಲಿ ಇರ್ಬೇಕಾಗಿತ್ತು.
ಒಂದ್ ವೇಳೆ ಮಾಧ್ಯಮದ ರಿಪೋರ್ಟ್ ಏನಾದರೂ ಸರಿಯಾಗಿದ್ದರೆ ನಾನು ಜೈಲಲ್ಲಿ
ಹ್ಮ್
ಆ ನಂತರ ಇವರು ಹೇಳ್ತಾರೆ, ಏನೋ ಷಡ್ಯಂತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮನೆಯಲ್ಲೇನೆ ನಡೆದಿತ್ತು, ಇವರು ಷಡ್ಯಂತ್ರಿಗಳು.
ಇರ್ಬೇಕಾಗಿತ್ತು. ಆನಂತರ ಇವರು ಹೇಳ್ತಾರೆ, ಏನೋ ಷಡ್ಯಂತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮನೆಯಲ್ಲೇನೆ ನಡೆದಿತ್ತು, ಇವರು ಷಡ್ಯಂತ್ರಿಗಳು.
ಆ ನಂತರ ಧರ್ಮಸ್ಥಳ ವಿರೋಧಿ. ಈ ಇಂಡಿಯಾ ಟುಡೇ ನಾನು ನಂಬಿದ್ದೆ ಅದು,
ಆನಂತರ ಧರ್ಮಸ್ಥಳ ವಿರೋಧಿ. ಈ
ಹ್ಮ್
ಇಂಡಿಯಾ ಟುಡೇ ಚಾನಲ್ ನಾನು ನಂಬಿದ್ದೆ ಅದನ್ನ.
ಇಂಡಿಯಾ ಟುಡೇ ನಾನು ನಂಬಿದ್ದೆ, ಇಂಡಿಯಾ ಟುಡೇ
ಹ್ಮ್ ಹಾ ಹಾ ಹೌದು.
ಯಾಕಂದ್ರೆ ಈ ಲೋಕಲ್ ಚಾನಲ್ ಬಿಡಿ, ಲೋಕಲ್ ಚಾನಲ್ಗೆ
ಚಾನಲ್ ನಾನು ನಂಬಿದ್ದೆ. ಯಾಕಂದ್ರೆ ಈ
ಹಾ ಹಾ ಹೌದು.
ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ,
ಲೋಕಲ್ ಚಾನಲ್ ಬಿಡಿ, ಲೋಕಲ್ ಚಾನಲ್ಗೆ
ಹ್ಮ್
ಎಲ್ಲವೂ ಸೇರಿ ಅತ್ಯಾಚಾರಿಗಳ ರಕ್ಷಣೆಗೆ, ಪ್ರಭಾವಿಗಳ ರಕ್ಷಣೆಗೆ ನಿಂತ್ಬಿಟ್ಟಿದ್ದಾವೆ, ಟೊಂಕ ಕಟ್ಟಿ ನಿಂತ್ಬಿಟ್ಟಿದ್ದಾರೆ.
ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಎಲ್ಲವೂ ಸೇರಿ ಅತ್ಯಾಚಾರಿಗಳ ರಕ್ಷಣೆಗೆ, ಪ್ರಭಾವಿಗಳ ರಕ್ಷಣೆಗೆ ನಿಂತು ಟೊಂಕ
ಹ್ಮ್
ಆದ್ರೆ ಇದು ಸ್ಟಾರ್ಟ್ ಆಗಿದ್ದೆ ಹೆಂಗಂತ ಹೇಳಿದ್ರೆ, ಮೊನ್ನೆ ಹತ್ತನೇ ತಾರೀಕು ಇಂಡಿಯಾ ಟುಡೇ ವೆಬ್ ಪೇಜ್ ನಲ್ಲಿ ಇಲ್ಲಿಯ ಸ್ಥಳೀಯ ವರದಿಗಾರರು ಅದರಲ್ಲಿ ಬರೀತಾರೆ, ಎಸ್ ಐ ಟಿ ವರದಿ ಕೊಟ್ಬಿಟ್ಟಿದೆ, ಏನೋ charge sheet ಕೊಟ್ಬಿಟ್ಟಿದೆ ಅಂತ.
ಕಟ್ಟಿ ನಿಂತಿದ್ದಾರೆ. ಆದ್ರೆ ಇದು ಸ್ಟಾರ್ಟ್ ಆಗಿದ್ದೆ ಹೆಂಗಂತ ಹೇಳಿದ್ರೆ, ಮೊನ್ನೆ ಹತ್ತನೇ ತಾರೀಕು ಇಂಡಿಯಾ ಟುಡೇ ವೆಬ್ ಪೇಜ್ ನಲ್ಲಿ ಇಲ್ಲಿಯ ಸ್ಥಳೀಯ ವರದಿಗಾರರು ಅದರಲ್ಲಿ ಬರೀತಾರೆ, ಎಸ್ I T ವರದಿ ಕೊಟ್ಬಿಟ್ಟಿದೆ, ಏನೋ ಚಾರ್ಜ್ ಶೀಟ್ ಕೊಟ್ಬಿಟ್ಟಿದೆ ಅಂತ.
ನೋಡಿ, S I T complaint report ಕೊಟ್ಟು ಒಂದು ತಿಂಗಳಾಯ್ತು.
ನೋಡಿ, S I T complaint report ಕೊಟ್ಟು ಒಂದು ತಿಂಗಳು,
ಹ್ಮ್
ಇವ್ರು ಅಟ್ಲೀಸ್ಟ್ ಒಂದು ಕ್ರಾಸ್ ವೆರಿಫೈ ಮಾಡೋದು ಬೇಡವಾ?
ಹ್ಮ್
ಇವ್ರು ಅಟ್ಲೀಸ್ಟ್ ಒಂದು ಕ್ರಾಸ್ ವೆರಿಫೈ ಮಾಡೋದು ಬೇಡ.
ಒಂದು ನ್ಯಾಷನಲ್ ಚಾನೆಲ್ ಆಗಿ ಏನ್
ಹ್ಮ್
ಒಂದು ನ್ಯಾಷನಲ್ ಚಾನೆಲ್ ಆಗಿ ಏನ್ ಕೊಟ್ಟಿದ್ದಾರೆ, ಚಾರ್ಜ್ ಶೀಟಾ, ಅದು ಕಂಪ್ಲೇಂಟ್ ರಿಪೋರ್ಟಾ?
ಕೊಟ್ಟಿದ್ದಾರೆ, ಚಾರ್ಜ್ ಶೀಟಾ, ಅದು ಕಂಪ್ಲೇಂಟ್ ರಿಪೋರ್ಟಾ? ಆಮೇಲೆ ಟೈಮಿಂಗ್ ಅಬ್ಸರ್ವ್ ಮಾಡಿ ನೀವು. ನಾನು ಎಲ್ಲಾ ತಮ್ಮ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ
ಆಮೇಲೆ ಟೈಮಿಂಗ್ ಅಬ್ಸರ್ವ್ ಮಾಡಿ ನೀವು.
ಹಾ
ನಾನು ಎಲ್ಲಾ ತಮ್ಮ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ
ಸಯನ್ ಕಂದ ಮುಖಾಂತರ.
ಹ್ಮ್
ಸಯನ್ ಕಂದ ಮುಖಾಂತರ.
ಟೈಮಿಂಗ್ ಅಬ್ಸರ್ವ್ ಮಾಡಿ, ಈ ಫೇಕ್ ನ್ಯೂಸ್ ಯಾವಾಗ ಬಂತು? ಹತ್ತನೇ ತಾರೀಕಿಗೆ.
ಟೈಮಿಂಗ್ ಅಬ್ಸರ್ವ್ ಮಾಡಿ, ಈ ಫೇಕ್ ನ್ಯೂಸ್ ಯಾವಾಗ ಬಂತು? ಹತ್ತನೇ ತಾರೀಕಿಗೆ.
ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಕ್ಕೇನೆ ಬರುತ್ತೆ ಇದು.
ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಕ್ಕೇನೆ ಬರುತ್ತೆ.
ಬೆಳಗ್ಗೆಯಿಂದ ಸುಳ್ಳು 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 ಹೇಳಕ್ ಸ್ಟಾರ್ಟ್ ಮಾಡ್ತಾರೆ.
ಬೆಳಿಗ್ಗೆಯಿಂದ ಸುಳ್ಳು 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 ಹೇಳಕ್ ಸ್ಟಾರ್ಟ್ ಮಾಡ್ತಾರೆ.
ಆ ಇದೇ ರೀತಿ ಅಂದ್ರೆ ಅಧಿವೇಶನದಲ್ಲಿ ಇದ್ದಂತಹ ಆರ್ ಅಶೋಕ್ ಅವರು ಅಧಿವೇಶನದಿಂದ ಹೊರಗಡೆ ಬಂದು ಕಾರಿಡಾರ್ ನಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ.
ಆ ಇದೇ ರೀತಿ ಅಂದ್ರೆ ಅಧಿವೇಶನದಲ್ಲಿ ಇದ್ದಂತಹ ಆರ್ ಅಶೋಕ್ ಅವರು ಅಧಿವೇಶನದಿಂದ ಹೊರಗಡೆ ಬಂದು ಕಾರಿಡಾರ್ ನಿಂತ್ಕೊಂಡು ಮಾತಾಡ್ತಾರೆ.
ವಿಜೇಂದ್ರ ಅವರು ಮಾತಾಡ್ತಾರೆ. ಆ ನಂತರ ಇನ್ನೂ ಕೆಲವೊಂದಿಷ್ಟು ಶಾಸಕರು ಮಾತಾಡ್ತಾರೆ.
ವಿಜೇಂದ್ರ ಅವರು ಮಾತಾಡ್ತಾರೆ. ಆ ನಂತರ ಇನ್ನೂ ಕೆಲವೊಂದಿಷ್ಟು ಶಾಸಕರು ಮಾತಾಡ್ತಾರೆ.
ಈ ಶಾಸಕರುಗಳಿಗೆ ಎಸ್ ಐ ಟಿ ವರದಿ ಕೊಟ್ಟಿದ್ಯಾ ಇಲ್ಲ, ಚಾರ್ಜ್ ಶೀಟ್ ಕೊಟ್ಟಿದ್ಯಾ ಇಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಬಹುದಲ್ಲ ಅಧಿವೇಶನದಲ್ಲಿ?
ಈ ಶಾಸಕರುಗಳಿಗೆ ಎಸ್ I T ವರದಿ ಕೊಟ್ಟಿದ್ಯಾ ಇಲ್ಲ, ಚಾರ್ಜ್ ಶೀಟ್ ಕೊಟ್ಟಿದ್ಯಾ ಇಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಬಹುದಲ್ಲ ಅಧಿವೇಶನದಲ್ಲಿ?
ಅದು ಶಾಸಕರಿಗಿರುವಂತ ರೈಟ್, ಅದು ಪ್ರಿವಿಲೇಜ್. ಅದು ಏನು ವೆರಿಫೈ ಮಾಡುವುದಿಲ್ಲ.
ಅದು ಶಾಸಕರಿಗಿರುವಂತ ರೈಟ್, ಅದು ಪ್ರಿವಿಲೇಜ್.
ಆಸ್ it ಈ ಟಿವಿ ಚಾನೆಲ್ ನವರು ಹೋಗಿ ನೋಡಿ ಸರ್ ಚಾರ್ಜ್ ಶೀಟ್ ಕೊಟ್ಟರು ಅಂತ ಹೇಳಿದ್ದಕ್ಕೆ ಈ ಆರ್ ಅಶೋಕ್ ಪುಣ್ಯಾತ್ಮ, ಮೂರ್ ಅಕ್ಷರದ ಜ್ಞಾನ ಇಲ್ಲ ಅವರಿಗೆ, ಅವ್ರಿಗೆ ಆರ್ ಅಶೋಕ್ ಅವರು ಸ್ವಾಗತನೂ ಮಾಡಿಬಿಡ್ತಾರೆ.
ಏನು ವೆರಿಫೈ ಮಾಡೋದಿಲ್ಲ. ಆಸ್ it ಈ ಟಿವಿ ಚಾನೆಲ್ ಅವರು ಹೋಗಿ ನೋಡಿ ಸರ್ ಚಾರ್ಜ್ ಶೀಟ್ ಕೊಟ್ಟರು ಅಂತ ಹೇಳಿದ್ದಕ್ಕೆ ಈ ಆರ್ ಅಶೋಕ್ ಪುಣ್ಯಾತ್ಮ, ಮೂರ್ ಅಕ್ಷರದ ಜ್ಞಾನ ಇಲ್ಲ ಅವರಿಗೆ, ಅವ್ರಿಗೆ ಆರ್ ಅಶೋಕ್ ಅವರು ಸ್ವಾಗತನೂ ಮಾಡಿಬಿಡ್ತಾರೆ.
ಆ ನಂತರ ಕ್ಲೀನ್ ಚಿಟ್ಟು ಕೂಡ ಕೊಟ್ಬಿಡ್ತಾರೆ. ಹಾ ನೋಡಿ ನಾನು ಹೇಳಿದ್ನಲ್ಲ, ಇದು ಷಡ್ಯಂತ್ರ ನಡೀತಾ ಇತ್ತು ಅಂತ ಹೇಳ್ಕೊಂಡು.
ಆ ನಂತರ ಕ್ಲೀನ್ ಚಿಟ್ಟು ಕೂಡ ಕೊಟ್ಬಿಡ್ತಾರೆ. ಹಾ ನೋಡಿ ನಾನು ಹೇಳಿದ್ನಲ್ಲ, ಇದು ಷಡ್ಯಂತ್ರ ಅನ್ನಿಸ್ತಿತ್ತು ಅಂತ ಹೇಳಿ.
ಅಲ್ಲ, ಇದೇ ರೀತಿಯಾಗಿ ನೀವು ಗಮನಿಸಿ, ಕಳೆದ ಅಧಿವೇಶನದಲ್ಲಿನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೈದ್ರು ಅಂತೇಳಿ ಒಂದು ಫೇಕ್ ಫೋರ್ಜ್ಡ್ ವಿಡಿಯೋ ಇಟ್ಕೊಂಡು ಸುರೇಶ್ ಕುಮಾರ್ ಅಂತಹ ಒಬ್ಬ ಪ್ರಜ್ಞಾವಂತ ಶಾಸಕ ಅಂತ ಕರೆಸ್ಕೊಳ್ಳೋರು ಸಿಕ್ಕಾಪಟ್ಟೆ ಕೂಗಾಡ್ಬಿಟ್ರು ಮಹೇಶ್ ಶೆಟ್ಟಿ ಅವರು ತಿಮರೋಡಿ ಅವ್ರ ವಿರುದ್ಧ, ನಮ್ಮ ವಿರುದ್ಧ.
ಅಲ್ಲ, ಇದೇ ರೀತಿಯಾಗಿ ನೀವು ಗಮನಿಸಿ, ಕಳೆದ ಅಧಿವೇಶನದಲ್ಲಿನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೈದ್ರು ಅಂತ ಹೇಳಿ ಒಂದು ಫೇಕ್ ಫೋರ್ಜ್ಡ್ ವಿಡಿಯೋ ಇಟ್ಕೊಂಡು ಸುರೇಶ್ ಕುಮಾರ್ ಅಂತಹ ಒಬ್ಬ ಪ್ರಜ್ಞಾವಂತ ಶಾಸಕ ಅಂತ ಕರೆಸ್ಕೊಳ್ಳೋರು ಸಿಕ್ಕಾಪಟ್ಟೆ ಕೂಗಾಡ್ಬಿಟ್ರು ಮಹೇಶ್ ಶೆಟ್ಟಿ ಅವರು ತಿಮರೋಡಿ ಅವರ ವಿರುದ್ಧ, ನಮ್ಮ ವಿರುದ್ಧ.
ಅದು ಹೆಂಗೆ? ಒಂದು ಫೇಕ್ ಫ್ರಾಗ್ಮೆಂಟೆಡ್ ವಿಡಿಯೋ ಇಟ್ಕೊಂಡು, ಅದು ಕೂಡ ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನಾನೇ.
ಅದು ಹೆಂಗೆ? ಒಂದು ಫೇಕ್ ಫ್ರಾಗ್ಮೆಂಟೆಡ್ ವಿಡಿಯೋ ಇಟ್ಕೊಂಡು, ಅದು ಕೂಡ ಅಧಿವೇಶನ ಸ್ಟಾರ್ಟ್ ಆಗಿ ಎರಡನೇ ದಿನನೇ.
ಈ ಬಾರಿ ಅಧಿವೇಶನದಲ್ಲಿಯೂ ಕೂಡ ಎರಡನೇ ದಿನಾನೇ ಈ ತರ ಒಂದು ನಕಲಿ ಸುದ್ದಿಗಳನ್ನ ಹರಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು.
ಈ ಬಾರಿ ಅಧಿವೇಶನದಲ್ಲಿಯೂ ಕೂಡ ಎರಡನೇ ದಿನನೇ ಈ ತರ ಒಂದು ನಕಲಿ ಸುದ್ದಿಗಳನ್ನ ಹರಡಿಸುವಂತಹ ಪ್ರಯತ್ನವನ್ನ ಮಾಡಿ.
ಏನಿದ್ರ ಉದ್ದೇಶ ಅಂತ ಹೇಳಿದ್ರೆ, ಒಂದು ಬಲವಾದ ಸಂದೇಶವನ್ನ ಕೊಡೋದಕ್ಕೆ ಧರ್ಮಸ್ಥಳದ ಪ್ರಭಾವಿ ಕೊಲೆಗಡಕರು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಏನಿದ್ರ ಉದ್ದೇಶ ಅಂತ ಹೇಳಿದ್ರೆ, ಒಂದು ಬಲವಾದ ಸಂದೇಶವನ್ನ ಕೊಡೋದಕ್ಕೆ ಧರ್ಮಸ್ಥಳದ ಪ್ರಭಾವಿ ಕೊಲೆಗಡಕರು ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಏನಂತ ಹೇಳಿದ್ರೆ, ಯಾರು ನಮ್ಮನ್ನ ಪ್ರಶ್ನೆ ಮಾಡ್ತೀರಾ ಅವ್ರಿಗೆ ಜೈಲು, ಅವ್ರ ಮೇಲೆ ಆರೋಪ ಬರುತ್ತೆ, ಅವರೇ ಆರೋಪಿಗಳಾಗ್ತಾರೆ, ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹುಷಾರ್ ಅನ್ನುವಂತಹ ಒಂದು ಸಾರ್ವಜನಿಕವಾಗಿ ಒಂದು ಮಾಸ್ ಮೆಸೇಜ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಏನಂತ ಹೇಳಿದ್ರೆ, ಯಾರು ನಮ್ಮನ್ನ ಪ್ರಶ್ನೆ ಮಾಡ್ತೀರಾ ಅವ್ರಿಗೆ ಜೈಲು, ಅವ್ರ ಮೇಲೆ ಆರೋಪ ಬರುತ್ತೆ, ಅವರೇ ಆರೋಪಿಗಳಾಗ್ತಾರೆ, ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹುಷಾರ್ ಅನ್ನುವಂತಹ ಒಂದು ಸಾರ್ವಜನಿಕವಾಗಿ ಒಂದು ಮಾಸ್ ಮೆಸೇಜ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.
ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.
ಹದಿನಾರನೇ ತಾರೀಕಿಗೆ ಬೆಳ್ತಂಗಡಿಯಲ್ಲಿ ಈ ರಾಜ್ಯದ ಮಹಿಳೆಯರೆಲ್ಲರೂ ಒಗ್ಗೂಡಿ, ಮಹಿಳಾ ಸಂಘಟನೆಗಳು ಒಗ್ಗೂಡಿ ಕೊಂದವರು ಯಾರು ಅನ್ನುವಂತಹ ಒಂದು ಜಾಥಾ ಮಾಡ್ತಾ ಇದ್ದಾರೆ.
ಹದಿನಾರನೇ ತಾರೀಕಿಗೆ ಬೆಳ್ತಂಗಡಿಯಲ್ಲಿ ಈ ರಾಜ್ಯದ ಮಹಿಳೆಯರೆಲ್ಲರೂ ಒಗ್ಗೂಡಿ, ಮಹಿಳಾ ಸಂಘಟನೆಗಳು ಒಗ್ಗೂಡಿ ಕೊಂದವರು ಯಾರು ಅನ್ನುವಂತಹ ಒಂದು ಜಾಥಾ ಮಾಡ್ತಾ ಇದ್ದಾರೆ.
ಅದರ ಅಭಿಯಾನ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಡೀ ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಬಹಳ ಸ್ಟ್ರಾಂಗ್ ಆಗಿ ನಡೀತಾ ಇದೆ, ಕೊಂದವರು ಯಾರು ಅಂತ ಹೇಳಿ.
ಅದರ ಅಭಿಯಾನ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಡೀ ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಆ ಕ್ಯಾಂಪೇನ್ ಬಹಳ ಸ್ಟ್ರಾಂಗ್ ಆಗಿ ನಡೀತಾ ಇದೆ, ಕೊಂದವರು ಯಾರು ಅಂತ ಹೇಳಿ.
ಈಗ ಅದಕ್ಕೆ ಕೌಂಟರ್ ಆಗಿ ಏನ್ ಮಾಡ್ತಾ ಇದ್ದಾರೆ, ಕೊಂದವರು ಯಾರು ಅಂತ ಕೇಳಿದ್ರೆ, ಕೊಂದವರು ಏನ್ ಮಾಡ್ತಾ ಇದ್ದಾರೆ, ಕೊಂದ ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟವರು ಯಾರು, ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಕೊಡಿಸಿ, ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಯಾವಾಗ ಅನ್ನುವಂತ ಅಭಿಯಾನವನ್ನ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಮುಖಾಂತರ, ಎಂಜಲು ತಿನ್ನುವಂತಹ ಮೀಡಿಯಾಗಳ ಮುಖಾಂತರ ಈ ಒಂದು ಕಂಪ್ಲೇಂಟ್ ಕೊಟ್ಟವರು ಯಾರು ಮೇಡಮ್, ಶಿಕ್ಷೆ
ಈಗ ಅದಕ್ಕೆ ಕೌಂಟರ್ ಆಗಿ ಏನ್ ಮಾಡ್ತಾ ಇದ್ದಾರೆ, ಕೊಂದವರು ಯಾರು ಅಂತ ಕೇಳಿದ್ರೆ, ಕೊಂದವರು ಏನ್ ಮಾಡ್ತಾ ಇದ್ದಾರೆ, ಕೊಂದ ಮಾಡ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟವರು ಯಾರು, ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಕೊಡಿಸಿ, ಕಂಪ್ಲೇಂಟ್ ಕೊಟ್ಟವರಿಗೆ ಶಿಕ್ಷೆ ಯಾವಾಗ ಅನ್ನುವಂತ ಅಭಿಯಾನವನ್ನ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಮುಖಾಂತರ, ಎಂಜಲು ತಿನ್ನುವಂತಹ ಮೀಡಿಯಾಗಳ ಮುಖಾಂತರ ಈ ಒಂದು ಕಂಪ್ಲೇಂಟ್ ಕೊಟ್ಟವರು
ಕಂಪ್ಲೇಂಟ್
ಯಾರಿಗಾಗ್ಬೇಕು ಹೇಳಿ?
ಯಾರು, ಶಿಕ್ಷೆ ಯಾರಿಗಾಗ್ಬೇಕು ಹೇಳಿ?
ಕೊಟ್ಟವ್ರು ಯಾರು ಅನ್ನೋದೆಲ್ಲ ಚಾರ್ಜ್ ಶೀಟ್ ಅಲ್ಲಿ ಇರುತ್ತಲ್ಲ ಸರ್. ಕೊಟ್ಟವ್ರು ಯಾರು ಅನ್ನೋದೆಲ್ಲ ಚಾರ್ಜ್ ಶೀಟ್ ಅಲ್ಲಿ ಇರುತ್ತಲ್ಲ ಸರ್.
ಹೌದು ನೋಡಿ, ಚಾರ್ಜ್ ಶೀಟೇ ಹಾಕಿಲ್ಲ ಇನ್ನು, ಇದುವರೆಗೂ ಕೂಡ ಹಾಕಕ್ ಬರೋದಿಲ್ಲ, ಆ ಪ್ರೊವಿಷನ್ ಇಲ್ವೇ ಇಲ್ಲ.
ಹೌದು ನೋಡಿ, ಚಾರ್ಜ್ ಶೀಟೇ ಹಾಕಿಲ್ಲ ಇನ್ನು, ಇದುವರೆಗೂ ಕೂಡ ಹಾಕಕ್ ಬರೋದಿಲ್ಲ, ಆ provision ಇಲ್ವೇ ಇಲ್ಲ.
S I T cannot file a charge sheet on activist.
S I T cannot file a charge sheet on activist.
hmm hmm
ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ನಮ್ಮ
ಹ್ಮ್
ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಪಾತ್ರ ಇರುವುದು ಅದು ಎಸ್ I T ಮನವರಿಕೆ ಆಗಿದೆ.
ಪಾತ್ರ ಇರುವುದು, ಅದು ಎಸ್ ಐ ಟಿ ಮನವರಿಕೆ ಆಗಿದೆ, ನಮ್ಮ ಪಾತ್ರ ಇರುವುದು ಚಿನ್ನಯ್ಯ ತೋರಿಸಿದ,
ನಮ್ಮ ಪಾತ್ರ ಇರುವುದು
ಹ್ಮ್
ಆಮೇಲೆ ನಮ್ಮ ಮುಂದೆ ಹೇಳಿದ, ನೋಡಿ ನಾನು ಇಷ್ಟು ಕೊಲೆಗಳ ಆದಂತಹ ದೇಹಗಳನ್ನ ಹೂತ್ ಹಾಕಿದ್ದೇನೆ.
ಚಿನ್ನಯ್ಯ ತೋರಿಸಿದ, ಆಮೇಲೆ ನಮ್ಮ ಮುಂದೆ ಹೇಳಿದ, ನೋಡಿ ನಾನು ಇಷ್ಟು ಕೊಲೆಗಳ ಆದಂತಹ ದೇಹಗಳನ್ನ ಹೂತು ಹಾಕಿದ್ದೇನೆ.
ನಾವೇನ್ ಮಾಡಿದ್ವಿ, ಅವನನ್ನ ಕರ್ಕೊಂಡು ಬಂದು ಪೊಲೀಸ್ ಠಾಣೆಗೆ ಮತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ವಿ.
ನಾವೇನ್ ಮಾಡಿದ್ವಿ, ಅವನನ್ನ ಕರ್ಕೊಂಡು ಬಂದು ಪೊಲೀಸ್ ಠಾಣೆಗೆ ಮತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ವಿ.
ಆಸ್ ಅ ದೂರುದಾರ, ಒಬ್ಬ ದೂರುದಾರನಾಗಿ, ಒಬ್ಬ ಸಾಕ್ಷಿಯಾಗಿ ಅವನನ್ನ ಪ್ರೊಡ್ಯೂಸ್ ಮಾಡಿದ್ವಿ.
ಆಸ್ ಅ ದೂರುದಾರ, ದೂರುದಾರನಾಗಿ ಒಬ್ಬ ಸಾಕ್ಷಿಯಾಗಿ ಅವನನ್ನ ಪ್ರೊಡ್ಯೂಸ್ ಮಾಡಿದ್ವಿ.
ಇಷ್ಟೇ ನಮ್ ಕೆಲಸ. ಅಫೆನ್ಸ್ ಏನಿದೆ ನಮ್ದು?
ಅಷ್ಟೇ ನಮ್ಮ ಕೆಲಸ.
ಇಲ್ಲ, ಯಾ ಸುರಕ್ಷಿತವಾಗಿ ಕರ್ಕೊಂಡ್ಬಂದು ಕೊಟ್ಟಿದ್ದೀರಾ ಕೋರ್ಟಿಗೆ.
ಅಫೆನ್ಸ್ ಏನಿದೆ ನಮ್ದು?
ಆಮೇಲೆ ಆಮೇಲೆ ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ರಕ್ಷಣೆಯನ್ನು ಕೂಡ ಕೊಡಿಸಿದ್ವಿ ಚಿನ್ನಯ್ಯನಿಗೆ.
ಆಮೇಲೆ ಆಮೇಲೆ ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ರಕ್ಷಣೆಯನ್ನು ಕೂಡ ಕೊಡಿಸಿದ್ವಿ ಚಿನ್ನಯ್ಯನಿಗೆ.
ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು, ದೂರು ಕೊಟ್ಟವ್ರನ್ನ ಹೆಂಗೆ ನೀವು ಅಕ್ಯೂಸ್ಡ್ ಮಾಡ್ತೀರಿ?
ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು, ದೂರು ಕೊಟ್ಟವ್ರನ್ನ ಹೆಂಗೆ ನೀವು ಅಕ್ಯೂಸ್ ಮಾಡ್ತೀರಿ?
ದೂರು ಆಮೇಲೆ ಚಿನ್ನಯ್ಯ ಒಬ್ಬ ಸ್ವಚ್ಛತಾ ಕಾರ್ಮಿಕನಾದಂತವನು, ಅವನೇನು ಓದ್ದವನಲ್ಲ, ಬರೆದವನಲ್ಲ,
ದೂರು ಆಮೇಲೆ ಚಿನ್ನಯ್ಯ ಒಬ್ಬ ಸ್ವಚ್ಛತಾ
ಹೌದು.
ಅವನಿಗೆ ಕಾನೂನಿನ ಜ್ಞಾನ ಇಲ್ಲ,
ಕಾರ್ಮಿಕನಾದಂತವನು, ಅವನೇನು ಓದ್ದವನಲ್ಲ, ಬರೆದವನಲ್ಲ, ಅವನಿಗೆ
ಹ್ಮ್
ಕೋರ್ಟಿಗೆ ಹೆಂಗ್ ಅರ್ಜಿ ಬರೀಬೇಕು ಅನ್ನೋದು ಕೂಡ ಗೊತ್ತಿಲ್ಲ.
ಕಾನೂನಿನ ಜ್ಞಾನ ಇಲ್ಲ, ಹೆಂಗ್ ಅರ್ಜಿ ಬರೀಬೇಕು ಅನ್ನೋದು ಕೂಡ ಗೊತ್ತಿಲ್ಲ.
ಹಿಂಗಾಗಿ ಸಹಜವಾಗಿ ಇವತ್ತು ರಾಜ್ಯದ ನೂರಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಏನ್ ಮಾಡ್ತಾರೆ, ದೂರು ಕೊಡ್ಬೇಕಿದ್ದವರು ಅನಕ್ಷರಸ್ಥರಾಗಿದ್ರೆ
ಹಿಂಗಾಗಿ ಸಹಜವಾಗಿ ಇವತ್ತು ರಾಜ್ಯದ ನೂರಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಏನ್ ಮಾಡ್ತಾರೆ, ದೂರು ಕೊಡ್ಬೇಕಿದ್ದವರು
ಹ್ಮ್
ಏನ್ ಮಾಡ್ತಾರೆ, ಅವ್ರು ಅನಕ್ಷರಸ್ಥರಾಗಿದ್ದವ್ರು ಏನ್ ಮಾಡ್ತಾರೆ, ಊರಲ್ಲಿರುವಂತ ಊರ್ ಗೌಡ್ರು ಯಾರನ್ನೋ ಒಬ್ರನ್ನ, ಗೌಡ್ರನ್ನೋ ಅಥವಾ ಆ ಪೊಲೀಸ್ ಫ್ರೆಂಡ್ ಇರ್ತಾರೆ ಪ್ರತಿ ಗ್ರಾಮದಲ್ಲಿ ಒಬ್ರು ದಳಪತಿ ಅಂತ ಇರ್ತಿದ್ರು.
ಅನಕ್ಷರಸ್ಥರಾಗಿದ್ರೆ ಏನ್ ಮಾಡ್ತಾರೆ, ಅವ್ರು ಅನಕ್ಷರಸ್ಥರಾಗಿದ್ದವ್ರು ಏನ್ ಮಾಡ್ತಾರೆ, ಊರಲ್ಲಿರುವಂತ ಊರ್ ಗೌಡ್ರು ಯಾರನ್ನೋ ಒಬ್ಬರನ್ನ, ಗೌಡ್ರನ್ನೋ ಅಥವಾ ಆ ಪೊಲೀಸ್ ಫ್ರೆಂಡ್ ಇರ್ತಾರೆ ಪ್ರತಿ ಗ್ರಾಮದಲ್ಲಿ ಒಬ್ರು ದಳಪತಿ ಅಂತ ಇರ್ತಿದ್ರು.
ಮುಂಚೆ ನಾವು ಪಿ ಎಸ್ ಇದ್ದಾಗ ಒಂದೊಂದ್ ಗ್ರಾಮಕ್ಕೂ ದಳಪತಿ ಅಂತ ಇರ್ತಿದ್ರು.
ಮುಂಚೆ ನಾವು ಪಿ ಎಸ್ ಇದ್ದಾಗ ಒಂದೊಂದು ಗ್ರಾಮಕ್ಕೂ ದಳಪತಿ ಅಂತ ಇರ್ತಿದ್ರು.
ಆ ದಳಪತಿಯನ್ನು ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರ್ ಕೊಡ್ತಿದ್ರು.
ಆ ದಳಪತಿಯನ್ನು ಕರ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿ ದೂರ್ ಕೊಡ್ತಿದ್ರು.
ನಾವು ಆ ಕೆಲಸ ಮಾಡಿದೀವಿ.
ಹೌದು.
ನಾವು ಆ ಕೆಲಸ ಮಾಡಿದೀವಿ.
ನಾವು ಏನಾದ್ರೂ ಕೊಲೆ ಮಾಡಿದ್ವಾ, ಆಯ್ತಪ್ಪ ನಮಗ್ ಷಡ್ಯಂತ್ರಿಗಳು ಅನ್ವಿ.
ನಾವು ಏನಾದ್ರೂ ಕೊಲೆ ಮಾಡಿದ್ವಾ, ಆಯ್ತಪ್ಪ ನಮ್ ಷಡ್ಯಂತ್ರಗಳು ಅಂತ.
ನಾವೇನಾದ್ರೂ ಹೂತ್ ಹಾಕ್ಸಿದೀವಾ, ನಮಗ್ ಷಡ್ಯಂತ್ರಿಗಳು ಅಂತೇಳಿ.
ನಾವೇನಾದ್ರೂ ಹೂತ್ ಹಾಕ್ಸಿದೀವಾ, ನಮ್ ಷಡ್ಯಂತ್ರಿಗಳು ಅಂತ.
ಒಬ್ಬ ದೂರುದಾರನಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ನ್ಯಾಯಾಲಯ ಕರ್ಕೊಂಡು ಹೋದ್ರೆ ನಾವು ಹೆಂಗೆ ಷಡ್ಯಂತ್ರಿಗಳಾಗ್ತೀವಿ?
ಒಬ್ಬ ದೂರುದಾರನಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ನ್ಯಾಯಾಲಯ ಕರ್ಕೊಂಡು ಹೋದ್ರೆ ನಾವು ಹೆಂಗೆ ಷಡ್ಯಂತ್ರಗಳಾಗ್ತೀವಿ?
ಇಂಡಿಯಾ ಟುಡೇ ಅನ್ನುವಂತ ಟಿವಿ ಚಾನೆಲ್ ನಲ್ಲಿ ಬರೀತಾರೆ, ವೆಬ್ ಪೇಜ್ ಅಲ್ಲಿ ಆಂಟಿ dharmasthala ಆಕ್ಟಿವಿಸ್ಟ್ ಅಂತ ಬರೀತಾರೆ.
ಇಂಡಿಯಾ ಟುಡೇ ಅನ್ನುವಂತ ಟಿವಿ ಚಾನೆಲ್ ನಲ್ಲಿ ಬರೀತಾರೆ, ವೆಬ್ ಪೇಜ್ ಅಲ್ಲಿ ಆಂಟಿ dharmasthala ಆಕ್ಟಿವಿಸ್ಟ್ ಅಂತ ಬರೀತಾರೆ.
ನನಗೆ ತುಂಬಾ ಶಾಕ್ ಆಗಿದೆ.
ಯಾರ್ಯಾರಿಗೆ
ಲೋಕಲ್ ಚಾನೆಲ್
ತುಂಬಾ ಶಾಕ್ ಆಗಿದೆ.
ಬರ್ದಿದ್ದಾರೆ, ಯಾರ್ಯಾರ ಹೆಸರ ಮೇಲೆ ಬರ್ದಿದ್ದಾರೆ ಸರ್ ಆತರ?
ನಾವು ಐದು ಜನ, ನಾನು, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ವಿಠಲ್ ಗೌಡ, ಜಯಂತ್ ಟಿ ಅಂತ ಬರೆದಿದ್ದಾರೆ.
ಲೋಕಲ್ ಚಾನೆಲ್ ನಾವು ಐದು ಜನ, ನಾನು, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ವಿಠಲ್ ಗೌಡ, ಜಯಂತ್ ಟಿ ಅಂತ ಬರೀತಾರೆ.
ಅಲ್ಲರಿ, ಆಂಟಿ dharmasthala ಆಕ್ಟಿವಿಸ್ಟ್, ನಾವು ಯಾವಾಗ ಆಂಟಿ dharmasthala ಆದ್ವಿ?
ಅಲ್ಲರಿ, ಆಂಟಿ dharmasthala ಆಕ್ಟಿವಿಸ್ಟ್, ನಾವು ಯಾವಾಗ ಆಂಟಿ dharmasthala ಆದ್ವಿ?
ಧರ್ಮಸ್ಥಳಕ್ಕೆ ನಾವ್ ಯಾವಾಗ ಕಳಂಕ ತಂದ್ವಿ? ಯಾರು ಅಲ್ಲಿ ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಅವರಿಂದ ಕಳಂಕ ಬರ್ತಾ ಇದೆ ಧರ್ಮಸ್ಥಳಕ್ಕೆ.
ಧರ್ಮಸ್ಥಳಕ್ಕೆ ನಾವು ಯಾವಾಗ ಕಳಂಕ ತಂದ್ವಿ? ಯಾರು ಅಲ್ಲಿ ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಅವರಿಂದ ಕಳಂಕ ಬರ್ತಾ ಇದೆ ಧರ್ಮಸ್ಥಳಕ್ಕೆ.
ಯಾರು ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ, ಅವರಿಂದ ಧರ್ಮಸ್ಥಳಕ್ಕೆ ಕಳಂಕ ಬರ್ತಾ ಇದೆ.
ಯಾರು ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ, ಅವರಿಂದ ಧರ್ಮಸ್ಥಳಕ್ಕೆ ಕಳಂಕ ಬರ್ತಾ ಇದೆ.
ನಾವು ಕೇಳ್ತಾ ಇರೋದು ಆ ಆರೋಪಿಗಳನ್ನ, ಆ ಕೊಲೆಗಡಕರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ನಮ್ಮನ್ನ ಕಂಪ್ಲೇಂಟ್ ಕೊಟ್ಟವರು ಯಾರು ಅಭಿಯಾನ ಸ್ಟಾರ್ಟಿಗೆ ಟಿವಿ ಚಾನೆಲ್ ನಲ್ಲಿ?
ನಾವು ಕೇಳ್ತಾ ಇರೋದು ಆ ಆರೋಪಿಗಳನ್ನ, ಆ ಕೊಲೆಗಡಕರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ನಮ್ಮನ್ನ ಕಂಪ್ಲೇಂಟ್ ಕೊಟ್ಟವರು ಯಾರು? ಅಭಿಯಾನ ಸ್ಟಾರ್ಟ್ ಟಿವಿ ಚಾನೆಲ್.
ಸರ್, ಈಗ ಯಾವುದೇ ಇದು ಸೆಷನ್ ಬಂದಾಗೆಲ್ಲ ಈಗ ಧರ್ಮಸ್ಥಳದ ವಿಚಾರದಲ್ಲಿ ಕರೆಕ್ಟ್ ಆಗಿ ಚರ್ಚೆಗೆ ತಗೋ ತೆಗೆದುಕೊಳ್ಳಲ್ಲ.
ಸರ್, ಈಗ ಯಾವುದೇ ಇದು ಸೆಷನ್ ಬಂದಾಗೆಲ್ಲ ಈಗ ಧರ್ಮಸ್ಥಳದ ವಿಚಾರದಲ್ಲಿ ಕರೆಕ್ಟ್ ಆಗಿ ಚರ್ಚೆಗೆ ತಗೋ ತೆಗೆದುಕೊಳ್ಳಲ್ಲ.
ಒಂದು ಪರವಾಗಿ ಆಳುವ ಸರ್ಕಾರ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಒಂದು ಧರ್ಮಸ್ಥಳದ ವಿಚಾರವನ್ನು ಮುಚ್ಚಾಕೋ ಹುನ್ನಾರ ಯಾವಾಗ್ಲೂ ನಡೆಯುತ್ತೆ.
ಒಂದು ಪರವಾಗಿ ಆಳುವ ಸರ್ಕಾರ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಒಂದು ಧರ್ಮಸ್ಥಳದ ವಿಚಾರವನ್ನು ಮುಚ್ಚಾಕೋ ಹುನ್ನಾರ ಯಾವಾಗ್ಲೂ ನಡೆಯುತ್ತೆ.
ಇದಕ್ಕೆ ತಾವು ಜನರ ಪರವಾಗಿ ಏನ್ ಹೇಳ್ತೀರಾ ಸರ್?
ಇದಕ್ಕೆ ತಾವು ಜನರ ಪರವಾಗಿ ಏನ್ ಹೇಳ್ತೀರಾ ಸರ್?
ನೋಡಿ, ಇದು ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, dharmasthala ಆ ಪ್ರಭಾವಿಗಳು S K D R D P Dharmasthala Shri Manjunatha Swami ಹೆಸರಿನಲ್ಲಿ ಒಂದು ಅಕ್ರಮ ಬಡ್ಡಿ ದಂಧೆ ನಡೆಸ್ತಾರೆ.
ನೋಡಿ, ಇದು ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, dharmasthala ಆ ಪ್ರಭಾವಿಗಳು S K D R Dharmasthala Shri Manjunatha Swami ಹೆಸರಿನಲ್ಲಿ ಒಂದು ಅಕ್ರಮ ಬಡ್ಡಿ ದಂಧೆ ನಡೆಸ್ತಾರೆ.
ಆ ಬಡ್ಡಿ ದಂಧೆಯಲ್ಲಿ ಎಲ್ಲಾ ಪಕ್ಷದ ರಾಜಕಾರಣಿಗಳ ಕಪ್ಪು ಹಣ ಅದರಲ್ಲಿ ವಿನಿಯೋಗ ಮಾಡಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ ಅದರಲ್ಲಿ.
ಆ ಬಡ್ಡಿ ದಂಧೆಯಲ್ಲಿ ಎಲ್ಲಾ ಪಕ್ಷದ ರಾಜಕಾರಣಿಗಳ ಕಪ್ಪು ಹಣ ಅದರಲ್ಲಿ ವಿನಿಯೋಗ ಮಾಡಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ.
ಈಗ ಏನಾದರೂ ಈ ಪ್ರಭಾವಿಗಳಿಗೆ ಇವರು ಜೈಲಿಗೆ ಹೋದ್ರೆ, ಇವ್ರ ಮೇಲೆ ಆರೋಪ ಸಾಬೀತಾದ್ರೆ, ಇವರು ಹಾಕಿದಂತ ದುಡ್ಡು, ಕಪ್ಪು ಹಣ ಎಲ್ಲವೂ ಕೂಡ ಜನರ ಪಾಲಾಗಿ ಹೋಗ್ಬಿಡ್ತದೆ.
ಈಗ ಏನಾದರೂ ಈ ಪ್ರಭಾವಿಗಳಿಗೆ ಇವರು ಜೈಲಿಗೆ ಹೋದ್ರೆ, ಇವ್ರ ಮೇಲೆ ಆರೋಪ ಸಾಬೀತಾದ್ರೆ, ಇವರು ಹಾಕಿದಂತ ದುಡ್ಡು, ಕಪ್ಪು ಹಣ ಎಲ್ಲವೂ ಕೂಡ ಜನರ ಪಾಲಾಗಿ ಹೋಗ್ಬಿಡ್ತದೆ.
Now that black money is with the people. ಜನಕ್ಕೆ ಏನು ಮೋಸ ಮಾಡಿದ್ರು, ಇದು ದೇವ್ರ ದುಡ್ಡು, ಇದು ಮಂಜುನಾಥ ಸ್ವಾಮಿ ದುಡ್ಡು, ನೀವು ಪ್ರತಿ ವಾರ ಬಡ್ಡಿ ಕಟ್ಟಬೇಕು, ಬಡ್ಡಿ ಕಟ್ಟಲಿಲ್ಲ ಅಂದ್ರೆ dharmasthala ಸ್ವಾಮಿ ನಿಮ್ಗೆ ಶಾಪ ಕೊಡ್ತಾನೆ ಅನ್ನುವಂತ ಒಂದು ಸುಳ್ಳು ಧಾರ್ಮಿಕ ಭಯೋತ್ಪಾದನೆಯನ್ನ ಹುಟ್ಟಿಸಿ ಅಕ್ರಮ ಮೀಟರ್ ಬಡ್ಡಿ ದಂಧೆಯನ್ನ ಮಾಡ್ತಾ ಬಂದ್ರು.
ನಾವು that black money with the people. ಜನಕ್ಕೆ ಏನು ಮೋಸ ಮಾಡಿದ್ರು, ಇದು ದೇವ್ರ ದುಡ್ಡು, ಇದು ಮಂಜುನಾಥ ಸ್ವಾಮಿ ದುಡ್ಡು, ನೀವು ಪ್ರತಿ ವಾರ ಬಡ್ಡಿ ಕಟ್ಟಬೇಕು, ಬಡ್ಡಿ ಕಟ್ಟಲಿಲ್ಲ ಅಂದ್ರೆ dharmasthala ಸ್ವಾಮಿ ನಿಮ್ಗೆ ಶಾಪ ಕೊಡ್ತಾನೆ ಅನ್ನುವಂತ ಒಂದು ಸುಳ್ಳು ಧಾರ್ಮಿಕ ಭಯೋತ್ಪಾದನೆಯನ್ನ ಹುಟ್ಟಿಸಿ ಅಕ್ರಮ ಮೀಟರ್ ಬಡ್ಡಿ ದಂಧೆಯನ್ನ ಮಾಡ್ತಾ ಬಂದ್ರು.
ಫ್ರಾಮ್ ನೈನ್ಟೀನ್ ನೈನ್ಟಿ ಫೈವ್ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಈ ದಂಧೆ ಮಾಡ್ತಾನೆ ಬಂದ್ರು, ಯಾರು ಪ್ರಶ್ನೆನೆ ಮಾಡ್ತಾ ಇರ್ಲಿಲ್ಲ.
ಫ್ರಮ್ ನೈನ್ಟೀನ್ ನೈನ್ಟಿ ಫೈವ್ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಈ ದಂಧೆ ಮಾಡ್ತಾನೆ ಬಂದ್ರು, ಯಾರು ಪ್ರಶ್ನೆ ಮಾಡ್ತಾ ಇರಲಿಲ್ಲ.
ಆದ್ರೆ ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೋರಾಟವನ್ನ ಕೈಗೆತ್ಕೊಂಡ್ರು ಹದಿಮೂರು ವರ್ಷದಿಂದ, ನಾವು ಈಗ ಏನ್ ಕೈ ಜೋಡಿಸಿದ್ವಿ, ಆವಾಗ ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದ್ರು, ಈ ದುಡ್ಡು ಯಾರ್ದು, ಯಾಕೆ ವಾರ ವಾರ ಬಡ್ಡಿ ಕಟ್ತಾ ಇದ್ದೀರಿ, ಯಾಕೆ ಕಟ್ಟಿಸ್ಕೋತೀರಿ?
ಆದ್ರೆ ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೋರಾಟವನ್ನ ಕೈಗೆತ್ತಿಕೊಂಡ್ರು ಹದಿಮೂರು ವರ್ಷದಿಂದ, ನಾವು ಈಗ ಏನ್ ಕೈ ಜೋಡಿಸಿದ್ವಿ, ಆವಾಗ ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದ್ರು, ಈ ದುಡ್ಡು ಯಾರದು, ಯಾಕೆ ವಾರ ವಾರ ಬಡ್ಡಿ ಕಟ್ಟಿಸ್ಕೋತೀರಿ?
ಈ ತರ ಬಂದಾಗ ಈಗ ಅವ್ರಿಗೆ ಏನ್ ಹೇಳಿದ್ದಾರೆ, ಎಲ್ಲಾ ರಾಜಕೀಯ ಪಕ್ಷದವರಿಗೆ ನೋಡಿ ನೀವು ನನ್ನ ರಕ್ಷಣೆ ಮಾಡಬೇಕು.
ಈ ತರ ಬಂದಾಗ ಈಗ ಅವ್ರಿಗೆ ಏನ್ ಹೇಳಿದ್ದಾರೆ, ಎಲ್ಲಾ ರಾಜಕೀಯ ಪಕ್ಷದವರಿಗೆ ನೋಡಿ ನೀವು ನನ್ನ ರಕ್ಷಣೆ ಮಾಡಬೇಕು.
ಈ ಪ್ರಭಾವಿಗಳು ಹೇಳಿದ್ದಿದ್ದು ಡ್ರಾಮಾಧಿಕಾರಿಗಳು ಅಂತ ಕರೆಸ್ಕೊತಾ ಇದಾರಲ್ಲ, dharmasthalada ಡ್ರಾಮಾಧಿಕಾರಿಗಳು, ನಾನೇನಾದ್ರೂ ಜೈಲಿಗೆ ಹೋದ್ರೆ ನಿಮ್ ದುಡ್ಡು ಹೋಯ್ತು.
ಪ್ರಭಾವಿಗಳು ಹೇಳಿದ್ದು ಡ್ರಾಮಾಧಿಕಾರಿಗಳು ಅಂತ ಕರೆಸ್ಕೊತಾ ಇದಾರಲ್ಲ dharmasthalada ಡ್ರಾಮಾಧಿಕಾರಿಗಳು, ನಾನೇನಾದ್ರೂ ಜೈಲಿಗೆ ಹೋದ್ರೆ ನಿಮ್ ದುಡ್ಡು ಹೋಯ್ತು.
ಹಿಂಗಾಗಿ ಎಲ್ಲಾ ಪಕ್ಷದವರು ಕೂಡ ಈಗ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ ಅವರ ಪರವಾಗಿ, ಕೊಂದವರ ಪರವಾಗಿ ಎಲ್ಲಾ ರಾಜಕೀಯ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾರೇ ಇರ್ಬೋದು, ಒಗ್ಗಟ್ಟು ಪ್ರದರ್ಶನ ಮಾಡಿ ನಿನ್ನೆ ಕಾಂಪಿಟೇಷನ್ ಬಿದ್ದಂಗೆ ವಿಧಾನಸೌಧದ ನೋಡಿ, ಸುವರ್ಣಸೌಧ ಕಟ್ಸಿದಿರೋದು ಎದಕ್ಕೆ?
ಹಿಂಗಾಗಿ ಎಲ್ಲಾ ಪಕ್ಷದವರು ಕೂಡ ಈಗ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ ಅವರ ಪರವಾಗಿ. ಕೊಂದವರ ಪರವಾಗಿ ಎಲ್ಲಾ ರಾಜಕೀಯ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾರೇ ಇರ್ಬೋದು, ಒಗ್ಗಟ್ಟು ಪ್ರದರ್ಶನ ಮಾಡಿ ನಿನ್ನೆ ಕಾಂಪಿಟೇಷನ್ ಬಿದ್ದಂಗೆ ವಿಧಾನಸೌಧದ ನೋಡಿ ಸುವರ್ಣಸೌಧ ಕಟ್ಟಿದಿರೋದಕ್ಕೆ ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು.
ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು. ಅಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಮಹಾರಾಷ್ಟ್ರದ ಮಾದರಿಯಲ್ಲಿ, ಮಹಾರಾಷ್ಟ್ರದಲ್ಲಿ ನಾಗ್ಪುರದಲ್ಲಿ ಅಧಿವೇಶನ ಆಗುತ್ತೆ ಚಳಿಗಾಲದ ಅಧಿವೇಶನ, ಅದರ್ವೈಸ್ ಬಾಂಬೆಯಲ್ಲಿ ಆಗುತ್ತೆ, ಮುಂಬೈಯಲ್ಲಿ ಆಗುತ್ತೆ.
ಅಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಮಹಾರಾಷ್ಟ್ರದ ಮಾದರಿಯಲ್ಲಿ, ಮಹಾರಾಷ್ಟ್ರದಲ್ಲಿ ನಾಗ್ಪುರದಲ್ಲಿ ಅಧಿವೇಶನ ಆಗುತ್ತೆ ಚಳಿಗಾಲದ ಅಧಿವೇಶನ, ಅದರ್ವೈಸ್ ಬಾಂಬೆಯಲ್ಲಿ ಆಗುತ್ತೆ, ಮುಂಬೈಯಲ್ಲಿ ಆಗುತ್ತೆ.
ಇಲ್ಲಿ ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು ಅಂತ ಮಾಡಿದ್ರೆ ಈ ಟಿವಿ ಚಾನೆಲ್ಗಳು ಏನ್ ಮಾಡ್ತಾ ಇದ್ದಾವೆ, ಅಲ್ಲಿ ಹೋಗಿ ಕಾಂಪಿಟೇಷನ್ ಬಿದ್ದಂಗೆ ಆರ್ ಅಶೋಕ್ ನಡೆಯೋದು, ಮೂರ್ ಅಕ್ಷರದ ಜ್ಞಾನ ಇಲ್ಲ ಆರ್ ಅಶೋಕ್ಗೆ, ವಿರೋಧ ಪಕ್ಷದ ನಾಯಕರಂತೆ.
ಇಲ್ಲಿ ಉತ್ತರ ಕರ್ನಾಟಕದ ಜನರಿಗೆ ಸ್ಪಂದಿಸಬೇಕು ಅಂತ ಮಾಡಿದ್ರೆ ಈ ಟಿವಿ ಚಾನೆಲ್ಗಳು ಏನ್ ಮಾಡ್ತಾ ಇದ್ದಾವೆ, ಅಲ್ಲಿ ಹೋಗಿ ಕಾಂಪಿಟೇಷನ್ ಬಿದ್ದಂಗೆ ಆರ್ ಅಶೋಕ್ ನಡೆಯೋದು, ಮೂರು ಅಕ್ಷರ ಜ್ಞಾನ ಇಲ್ಲ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರಂತೆ.
ಆಮೇಲೆ ಪಪ್ಪುಬಾಯಿ ವಿಜೇಂದ್ರಗೆ ಹಿಡಿಯೋದು, ಇನ್ ಯಾರು ಶಾಸಕರಿಗೆ ಹೇಳೋದು, ಆ ಚಾರ್ಜ್ ಶೀಟ್ ಕೊಟ್ರಂತೆ, ಚಾರ್ಜ್ ಶೀಟ್ ಕೊಟ್ರಂತೆ.
ಆಮೇಲೆ ಪಪ್ಪುಬಾಯಿ ವಿಜೇಂದ್ರಗೆ ಹಿಡಿಯೋದು, ಇನ್ ಯಾರು ಶಾಸಕರಿಗೆ ಹೇಳೋದು, ಆ ಚಾರ್ಜ್ ಶೀಟ್ ಕೊಟ್ರಂತೆ, ಚಾರ್ಜ್ ಶೀಟ್ ಕೊಟ್ರಂತೆ.
ಇವ್ರಿಗೆ ಚಾರ್ಜ್ ಶೀಟು ಬೆಡ್ ಶೀಟ್ ನಡುವೆ ವ್ಯತ್ಯಾಸ ಗೊತ್ತಿಲ್ಲ ಇವ್ರಿಗೆ.
ಇವ್ರಿಗೆ ಚಾರ್ಜ್ ಶೀಟು ಬೆಡ್ ಶೀಟ್ ನಡುವೆ ವ್ಯತ್ಯಾಸ ಗೊತ್ತಿಲ್ಲ ಇವ್ರಿಗೆ.
ಅಟ್ಲೀಸ್ಟ್ ಮೇಡಮ್ ನಾನ್ ಕೇಳೋದು, ಆ ರಾಜಕಾರಣಿಗಳಾದ್ರೂ ಕೂಡ ಒಂದು ವೆರಿಫೈ ಮಾಡ್ಬೋದಲ್ವಾ?
ಅಟ್ಲೀಸ್ಟ್ ಮೇಡಮ್ ನಾನು ಕೇಳೋದು, ಆ
ಹೌದು,
ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ
ರಾಜಕಾರಣಿಗಳಾದ್ರೂ ಕೂಡ ಒಂದು ವೆರಿಫೈ ಮಾಡ್ಬೋದಲ್ವ?
ಮಾಡ್ಬೇಕಾಗಿತ್ತು. ಹ್ಮ್
ಅಲ್ಲೇ ಅಲ್ಲರಿ.
ಚಾರ್ಜ್ ಶೀಟ್ ಅಲ್ಲೇ ಅಲ್ಲರಿ, ಒಬ್ಬ ವಿರೋಧ ಆರ್ ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿ ಫೋನ್ ಮಾಡಿ ಕೇಳಬಹುದಲ್ಲ ಎಸ್ I T ಮುಖ್ಯಸ್ಥರಿಗೆ, ಅಥವಾ ಹೋಮ್ ಮಿನಿಸ್ಟರ್ ಕೇಳಬಹುದಲ್ಲ, ಅಲ್ಲೇ ಇರ್ತಾರೆ ಪಕ್ಕದಲ್ಲೇ, ಅವ್ರ ಎದುರುಗಡೆ ನಿಂತ್ಕೊಂಡಿರ್ತಾರೆ.
ಒಬ್ಬ ವಿರೋಧ ಆರ್ ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿ ಒಂದು ಫೋನ್ ಮಾಡಿ ಕೇಳಬಹುದಲ್ಲ ಎಸ್ I T ಮುಖ್ಯಸ್ಥರಿಗೆ, ಅಥವಾ ಹೋಮ್ ಮಿನಿಸ್ಟರ್ ಕೇಳಬಹುದಲ್ಲ? ಅಲ್ಲೇ ಇರ್ತಾರೆ ಪಕ್ಕದಲ್ಲಿ, ಅವ್ರ ಎದುರುಗಡೆ ನಿಂತ್ಕೊಂಡಿರ್ತಾರೆ. ವರದಿ ಕೊಟ್ಟಿದಾರಾ ಇಲ್ಲ, ಚಾರ್ಜ್ ಶೀಟ್ ಕೊಟ್ಟಿದಾರಾ ಇಲ್ಲ, ಕೇಳಬಹುದಲ್ಲ.
ವರದಿ ಕೊಟ್ಟಿದಾರಾ ಇಲ್ಲ, ಚಾರ್ಜ್ ಶೀಟ್ ಕೊಟ್ಟಿದಾರಾ ಇಲ್ಲ
ಕೇಳ್ಬೋದು.
ಅದು ಕೇಳ್ದಾನೆ ಇವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ?
ಕೇಳಬಹುದಲ್ಲ.
ಅಷ್ಟು ಒಂದು ಕ್ರಾಸ್ ವೆರಿಫೈ ಮಾಡುವಂತ ಒಂದು ಸ್ಮಾಲ್ ಕಾಮನ್ ಸೆನ್ಸ್, ಒಂದು ಪರಿಜ್ಞಾನ ಇಲ್ವಾ ಇವ್ರಿಗೆ?
ಅದು ಕೇಳ್ತಾನೆ ಇವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ? ಅಷ್ಟು ಒಂದು ಕ್ರಾಸ್ ವೆರಿಫೈ ಮಾಡುವಂತ ಒಂದು ಸ್ಮಾಲ್ ಕಾಮನ್ ಸೆನ್ಸ್, ಒಂದು ಪರಿಜ್ಞಾನ ಇಲ್ಲ ಇವರಿಗೆ.
ಅಂದ್ರೆ ಅಪಪ್ರಚಾರ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟ್ ಇವರಿಗೆ, ನಮ್ಮ ಸೌಜನ್ಯ ಹೋರಾಟವನ್ನು ಹತ್ತಿಕೋದು ಅಷ್ಟೊಂದು ಇಂಪಾರ್ಟೆಂಟ್ ಆಯ್ತಾ ಇವ್ರಿಗೆ?
ಅಂದ್ರೆ ಅಪಪ್ರಚಾರ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟ್ ಇವರಿಗೆ. ನಮ್ಮ ಸೌಜನ್ಯ ಹೋರಾಟವನ್ನು ಹತ್ತಿಕೋದು ಅಷ್ಟೊಂದು ಇಂಪಾರ್ಟೆಂಟ್ ಆಯ್ತಾ ಇವರಿಗೆ.
ಹೋದ್ ಸಾರಿ ಒಂದು ಯಾವ್ದೋ ಒಂದು ಫೇಕ್ ವಿಡಿಯೋ ತಗೊಂಡು ಮಹೇಶ್ ಶೆಟ್ಟರ್ ಮೇಲೆ ಎತ್ ಕಟ್ಟಿದ್ರು ಎಲ್ರನ್ನು.
ಹೋದ್ ಸಾರಿ ಒಂದು ಯಾವ್ದೋ ಒಂದು ಫೇಕ್ ವಿಡಿಯೋ ತಗೊಂಡು ಮಹೇಶ್ ಮೇಲೆ
ಈಗ ಒಂದು ಫೇಕ್ ವರದಿ S I T charge sheet ಕೊಡ್ತೀವಿ, ಚಾರ್ಜ್ ಶೀಟ್ ಕೊಟ್ಟಿಲ್ಲ, ಕೊಡಕ್ ಸಾಧ್ಯನೇ ಇಲ್ಲ,
ಎಲ್ರು. ಈಗ ಒಂದು ಫೇಕ್ ವರದಿ S I T charge sheet ಕೊಡ್ತು, ಚಾರ್ಜ್ ಶೀಟ್ ಕೊಟ್ಟಿಲ್ಲ, ಕೊಡಕ್ ಸಾಧ್ಯನೇ ಇಲ್ಲ,
ಚಾರ್ಜ್ ಶೀಟ್ ಕೊಡಕ್ ಆಗುದೇ ಇಲ್ಲ.
ಈ ಚಾರ್ಜ್ ಶೀಟ್ ಹಾ ಅವರು ವರದಿಯನ್ನ ಡೈರೆಕ್ಟ್ ಕೋರ್ಟಿಗೆ ಕೊಡ್ತಾರ ಸರ್ ಅಥವಾ ಸರ್ಕಾರಕ್ಕೆ ಸಲ್ಲಿಸ್ತಾರ ಅದು ಕೋರ್ಟ್?
ಚಾರ್ಜ್ ಶೀಟ್ ಕೊಡಕ್ ಆಗುದೇ ಇಲ್ಲ. ಅವರು ವರದಿಯನ್ನ ಡೈರೆಕ್ಟ್
ಅದು ಕೂಡ ಒಂದು ನಗೆಪಾಟ್ಲಿ ನೋಡಿ.
ಹಾ
ಎಸ್ I T ಅಂದ್ರೆ ಅದೊಂದು ತನಿಖಾ ಸಂಸ್ಥೆ.
ಅದು ಕೂಡ ಒಂದು ಮಾಡ್ಲಿ ನೋಡಿ, ಎಸ್ I T ಅಂದ್ರೆ ಅದೊಂದು ತನಿಖೆ.
ಹ್ಮ್
ವರದಿ ಸರ್ಕಾರ ಕೇಳಿದ್ರೆ ಕೊಡಬಹುದು, ಕೊಡಲೇಬೇಕು ಅಂತೇನಿಲ್ಲ.
ವರದಿ ಸರ್ಕಾರ ಕೇಳಿದ್ರೆ ಕೊಡಬಹುದು,
ಹ್ಮ್
ಆದ್ರೆ ಎಸ್ I T ಕೋರ್ಟ್ಗೆ ಕೊಟ್ಟಿರೋದು ದೂರ್ ಕೊಟ್ಟಿದೆ ಅದು.
ಕೊಡಲೇಬೇಕು ಅಂತೇನಿಲ್ಲ. ಆದ್ರೆ ಎಸ್ I T ಕೋರ್ಟ್ಗೆ ಕೊಟ್ಟಿರೋದು ದೂರು ಕೊಟ್ಟಿದೆ ಅದು.
ಅಂದ್ರೆ it is a complaint report.
ಅಂದ್ರೆ it is a complaint report.
ಅಂದ್ರೆ ನಾವು ಇಷ್ಟು ದಿನ ತನಿಖೆಗಳನ್ನ ಮಾಡಿದ್ವಿ, ಈ ದಿನ ನಮಗೆ ಈ ಸಿಕ್ತು, ಇಷ್ಟು ಕಡೆ ನಾವು ಗುಂಡಿ ತೆಗೆದ್ವಿ.
ಅಂದ್ರೆ ನಾವು ಇಷ್ಟು ದಿನ ತನಿಖೆಗಳನ್ನ ಮಾಡಿದ್ವಿ, ಈ ದಿನ ನಮಗೆ ಇದು ಸಿಕ್ತು.
ಆಮೇಲೆ ಅಲ್ಲಿ ಏನೋ ಪಂಚನಾಮೆ ಮಾಡಿದ್ದಾರೆ, ಇದನ್ನ ರಿಕವರಿ ಮಾಡ್ಕೊಂಡಿದೀವಿ.
ಇಷ್ಟು ಕಡೆ ನಾವು ಗುಂಡಿ ತೆಗೆದ್ವಿ. ಆಮೇಲೆ ಅಲ್ಲಿ ಏನು ಪಂಚನಾಮೆ ಮಾಡಿದ್ದಾರೆ, ಇದನ್ನು ರಿಕವರಿ ಮಾಡ್ಕೊಂಡಿದೀವಿ.
ಅದಾದ ನಂತರ ಚಿನ್ನಯ್ಯ ಈ ಹೇಳಿಕೆ ಕೊಟ್ಟ, ಗಿರೀಶ್ ಮಟ್ಟಣ್ಣ ಅವರು ಕೊಟ್ಟಂತ ಹೇಳಿಕೆ, ಜಯಂತ್ ಕೊಟ್ಟಂತದ್ದು ಹೇಳಿಕೆ, ವಿಠಲ್ ಗೌಡರು ಕೊಟ್ಟಂತ ಹೇಳಿಕೆ, ಇನ್ನೂ ನೂರಾರು ಜನ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅದಾದ ನಂತರ ಚಿನ್ನಯ್ಯ ಈ ಹೇಳಿಕೆ ಕೊಟ್ಟ, ಗಿರೀಶ್ ಮಟ್ಟಣ್ಣ ಅವರು ಕೊಟ್ಟಂತ ಹೇಳಿಕೆ, ಜಯಂತ್ ಕೊಟ್ಟಂತ ಹೇಳಿಕೆ, ವಿಠಲ್ ಗೌಡರು ಕೊಟ್ಟಂತ ಹೇಳಿಕೆ, ಇನ್ನೂ ನೂರಾರು ಜನ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದರ ವರದಿಯನ್ನ ಕೊಟ್ಟಿದ್ದಾರೆ ಹೊರತು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಕೊಟ್ಟಿಲ್ಲ, ಕೊಡಕ್ಕಾಗುದಿಲ್ಲ.
ಅದರ ವರದಿಯನ್ನ ಕೊಟ್ಟಿದ್ದಾರೆ ಹೊರತು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಕೊಟ್ಟಿಲ್ಲ, ಕೊಡಕ್ಕಾಗುದಿಲ್ಲ.
ಯಾಕಂತ ಹೇಳಿದ್ರೆ ಪರ್ಜುರಿ ಆಗಿರೋದು ನ್ಯಾಯಾಧೀಶರ ಮುಂದೆ.
ಯಾಕಂತ ಹೇಳಿದ್ರೆ ಪರ್ಜುರಿ ಆಗಿರೋದು ನ್ಯಾಯಾಧೀಶರ ಮುಂದೆ.
ಎರಡನೇ ಸ್ಟೇಟ್ಮೆಂಟ್ ಸುಳ್ಳು ಹೇಳಿದ್ನಲ್ಲ, ಸುಳ್ಳು ಹೇಳಿದ್ದಕ್ಕೆ ಅವನ್ನ ಅರೆಸ್ಟ್ ಮಾಡಿದ್ದು, ಇದೆಲ್ಲರಿಗೂ ಕೂಡ ಗೊತ್ತಿರ್ಲಿ.
ಎರಡನೇ ಸ್ಟೇಟ್ಮೆಂಟ್ ಸುಳ್ಳು ಹೇಳಿದ್ನಲ್ಲ, ಸುಳ್ಳು ಹೇಳಿದ್ದಕ್ಕೆ ಅವನ್ನ ಅರೆಸ್ಟ್ ಮಾಡಿದ್ದು, ಇದೆಲ್ಲರಿಗೂ ಕೂಡ ಗೊತ್ತಿರಲಿ.
ಚಿನ್ನಯ್ಯ ಮೊದಲನೇ ಬಾರಿಗೆ ಏನ್ ಬಂದು ಹೇಳಿಕೆ ಹೇಳಿದ್ನಲ್ಲ, ಅವಾಗ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ?
ಚಿನ್ನಯ್ಯ ಮೊದಲನೇ ಬಾರಿಗೆ ಏನ್ ಬಂದು ಹೇಳಿಕೆ ಹೇಳಿದ್ನಲ್ಲ, ಅವಾಗ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ?
After long two and half month arrest ಮಾಡಿದ್ರು ಯಾಕೆ?
After long two and half month arrest ಮಾಡಿದ್ರು ಯಾಕೆ?
ಯಾವಾಗ ಎಸ್ I T ಮುಂದೆ ಅವನು ಸುಳ್ಳು ಹೇಳಿದ ಅವಾಗ ಅರೆಸ್ಟ್ ಮಾಡಿದ್ರು ಅವನ್ನ.
ಯಾವಾಗ ಎಸ್ I T ಮುಂದೆ ಅವನು ಸುಳ್ಳು ಹೇಳಿದ ಅವಾಗ ಅರೆಸ್ಟ್ ಮಾಡಿದ್ರು ಅವನ್ನ.
ಮೊದಲನೇ ದಿನ ಬೆಳ್ತಂಗಡಿ ಕೋರ್ಟಿಗೆ ಬಂದಾಗ ಅರೆಸ್ಟ್ ಮಾಡ್ಲಿಲ್ಲ, ಯಾಕಂದ್ರೆ ಅವನು ದೂರದಾರ, ಅವನು ಸತ್ಯ ಹೇಳ್ತಾ ಇದ್ದಾನೆ ಅಂತ ಹೇಳಿ.
ಮೊದಲನೇ ದಿನ ಬೆಳ್ತಂಗಡಿ ಕೋರ್ಟಿಗೆ ಬಂದಾಗ ಅರೆಸ್ಟ್ ಮಾಡ್ಲಿಲ್ಲ, ಯಾಕಂದ್ರೆ ಅವನು ದೂರದಾರ, ಅವನು ಸತ್ಯ ಹೇಳ್ತಾ ಇದ್ದಾನೆ ಅಂತ ಹೇಳಿ.
ಹಿಂಗಾಗಿ ಪರ್ಜರಿ ಆಗಿದ್ದು ನ್ಯಾಯಾಧೀಶರ ಮುಂದೆ, ಅದಕ್ಕಾಗಿ ಕಾಗ್ನೈಸೆನ್ಸ್ ತಗೋಬೇಕಾಗಿರೋದು ನ್ಯಾಯಾಧೀಶರು ಹೊರತು ಪೊಲೀಸರಲ್ಲ.
ಹಿಂಗಾಗಿ ಪರ್ಜುರಿ ಆಗಿದ್ದು ನ್ಯಾಯಾಧೀಶರ ಮುಂದೆ, ಅದಕ್ಕಾಗಿ ಕಾಗ್ನೈಸೆನ್ಸ್ ತಗೋಬೇಕಾಗಿರೋದು ನ್ಯಾಯಾಧೀಶರು ಹೊರತು ಪೊಲೀಸರಲ್ಲ.
ಹಿಂಗಾಗಿ ಎಸ್ I ಟಿಗೆ ನಮ್ಮನ್ನ ಆರೋಪಿಗಳನ್ನಾಗಿ ಮಾಡುವ ಅಧಿಕಾರವೇ ಇಲ್ಲ ಅಂದಮೇಲೆ ನಾವ್ ಹೆಂಗ ಆರೋಪಿಗಳಾಗ್ತೀವಿ?
ಹಿಂಗಾಗಿ ಎಸ್ I ಟಿಗೆ ನಮ್ಮನ್ನ ಆರೋಪಿಗಳನ್ನಾಗಿ ಮಾಡುವ ಅಧಿಕಾರವೇ ಇಲ್ಲ ಅಂದ ಮೇಲೆ ನಾವ್ ಹೆಂಗ ಆರೋಪಿಗಳಾಗ್ತೀವಿ?
ಒಟ್ಟಾರೆ ನಿಮ್ಮ ಹೋರಾಟವನ್ನ ಹತ್ತಿಕ್ಕುವ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು, ಆಡಳಿತ ಪಕ್ಷ, ಮಾಧ್ಯಮಗಳು ಎಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ
ಒಟ್ಟಾರೆ ನಿಮ್ಮ ಹೋರಾಟವನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು, ಆಡಳಿತ ಪಕ್ಷ,
ಎಲ್
ಇದ್ದಾರೆ ಸರ್.
ಮಾಧ್ಯಮಗಳು ಎಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲಾರು ಕೂಡ ನೋಡಿ ಜಾತಿ ಪಂಥ ಭೇದ ಮರೆತು, ಯಾಕಂದ್ರೆ ಈ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳಿದಾರಲ್ಲ, ಇವರು ಜಾತ್ಯತೀತರು, ನಿಜವಾದ ಜಾತ್ಯತೀತರು.
ಎಲ್ಲಾರು ಕೂಡ ನೋಡಿ ಜಾತಿ ಪಂಥ ಭೇದ ಮರೆತು, ಯಾಕಂದ್ರೆ ಈ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳಿದಾರಲ್ಲ, ಇವರು ಜಾತ್ಯತೀತರು, ಇವರು ನಿಜವಾದ ಜಾತ್ಯತೀತರು. ಯಾಕಂದ್ರೆ ಇವರು ಯಾವ ಜಾತಿ ಧರ್ಮ ನೋಡೋದೇನೆ ಎಲ್ಲಾರನ್ನೂ ಕೊಂದಿದ್ದಾರೆ.
ಯಾಕಂದ್ರೆ ಇವ್ರು ಯಾವ ಜಾತಿ ಧರ್ಮ ನೋಡೋದನ್ನ ಎಲ್ಲರನ್ನೂ ಕೊಂದಿದ್ದಾರೆ, ಇಂಥ ಜಾತಿ ಅಂತ ಬಿಟ್ಟಿಲ್ಲ, ಎಲ್ಲರ ಕಡೆಯಿಂದನೂ ವಸೂಲಿ ಮಾಡಿದ್ದಾರೆ.
ಇಂಥ ಜಾತಿ ಅಂತ ಬಿಟ್ಟಿಲ್ಲ, ಎಲ್ಲರ ಕಡೆಯಿಂದನೂ ವಸೂಲಿ ಮಾಡಿದ್ದಾರೆ. ಆ ಈಗ ಏನಾಗಿದೆ, ಈ ಕೊಂದವರು ಯಾರೋ ಅಭಿಯಾನ ಇದೆ, ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆಯಲ್ಲ, ಅದಕ್ಕಾಗಿ ಒಂದು ಮಾಸ್ ಆಗಿ ಒಂದು ಮೆಸೇಜ್ ಕಳಿಸ್ಬೇಕು, ಕಳಿಸ್ತಾ ಇದ್ದಾರೆ ಅವರು.
ಆ ಈಗ ಏನಾಗಿದೆ, ಈ ಕೊಂದವರು ಯಾರು ಅಭಿಯಾನ ಇದೆ, ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆಯಲ್ಲ, ಅದಕ್ಕಾಗಿ ಒಂದು ಮಾಸ್ ಆಗಿ ಒಂದು ಮೆಸೇಜ್ ಕಳಿಸ್ತಾ ಇದ್ದಾರೆ.
ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ನಾಳೆ ನಿಮಗೂ ಹಿಂಗೆ ಆಗತ್ತೆ ನೋಡಿ, ಸೌಜನ್ಯ ಹೋರಾಟಗಾರಗಾಯ್ತಲ್ಲ, ನಾಳೆ ನಿಮಗೂ ಹಿಂಗೆ ಆಗತ್ತೆ.
ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ನಾಳೆ ನಿಮಗೂ ಹಿಂಗೆ ಆಗುತ್ತೆ ನೋಡಿ, ಸೌಜನ್ಯ ಹೋರಾಟಗಾರರಿಗೆ ಆಯ್ತಲ್ಲ,
ಅಂದ್ರೆ
ನಿಂದೆ
ನಾಳೆ ನಿಮಗೂ ಹಿಂಗೆ ಆಗುತ್ತೆ.
ಇವ್ರೀಗ ಕೊಂದ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದ್ರೆ ಸತ್ತಿರೋದಕ್ಕೆ ಎಲ್ಲಾ ಎವಿಡೆನ್ಸ್ ಇದೆ.
ನಿಂದೆ ಇವ್ರೀಗ ಕೊಂದ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದ್ರೆ ಸತ್ತಿರೋದಕ್ಕೆ ಎಲ್ಲಾ ಎವಿಡೆನ್ಸ್ ಇದೆ.
ಸತ್ತಿರೋದ್ ಮುಖ್ಯನಾ, ಕಂಪ್ಲೇಂಟ್ ಕೊಡೋದ್ ಮುಖ್ಯನಾ? ಸತ್ತಿರೋ ವಿಚ ವ್ಯಕ್ತಿಗೆ ನ್ಯಾಯ ಕೊಡೋದ್ ಮುಖ್ಯನಾ?
ಸತ್ತಿರೋದ್ ಮುಖ್ಯನಾ, ಕಂಪ್ಲೇಂಟ್ ಕೊಡೋದ್ ಮುಖ್ಯನಾ? ಸತ್ತಿರೋ ವ್ಯಕ್ತಿಗೆ ನ್ಯಾಯ ಕೊಡೋದ್ ಮುಖ್ಯನಾ?
ಅಲ್ಲ, ಈಗ ನೋಡಿ, ಸೌಜನ್ಯ ಸತ್ತಿಲ್ಲ ಅಂತ ಹೇಳ್ತಾರ.
ಅಲ್ಲ, ಈಗ ನೋಡಿ, ಸೌಜನ್ಯ ಸತ್ತಿಲ್ಲ ಅಂತ ಹೇಳ್ತಾರ.
ಸತ್ ಸತ್ತಿರೋದು ಎಲ್ಲಾರು ಕಣ್ಣಾರೆ ನೋಡಿದೀವಿ, ಎಂತೆಂತ ಭಯಾನಕವಾದ ದೃಶ್ಯಗಳನ್ನ.
ಸತ್ ಸತ್ತಿರೋದು ಎಲ್ಲಾರು ಕಣ್ಣಾರೆ ನೋಡಿದೀವಿ, ಎಂತೆಂತ ಭಯಾನಕವಾದ.
ಆ ನಂತರ ಯಾವುದು ಚಿನ್ನಯ್ಯದು ಏನೋ ಅವನಿಗೆ ಅವನ ಹೇಳಿಕೆ ಇದೆಯಲ್ಲ, ಅದು ಕೂಡ ನಾನು ನಮ್ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಆ ನಂತರ ಯಾವುದು ಚಿನ್ನಯ್ಯದು ಏನು ಅವನಿಗೆ ಅವನ ಹೇಳಿಕೆ ಇದೆಯಲ್ಲ, ಅದು ಕೂಡ ನಾನು ನಮ್ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ನ್ಯಾಯಾಲಯದಲ್ಲಿ ಚಿನ್ನಯ್ಯ ಎರಡನೇ ಹೇಳಿಕೆಗೂ ಕೂಡ ಪೂರ್ತಿ ಉಲ್ಟಾ ಹೊಡೆದಿಲ್ಲ.
ನ್ಯಾಯಾಲಯದಲ್ಲಿ ಚಿನ್ನಯ್ಯ ಎರಡನೇ ಹೇಳಿಕೆಗೂ ಕೂಡ ಪೂರ್ತಿ ಉಲ್ಟಾ ಹೊಡೆದಿಲ್ಲ.
ಯಾಕಂದ್ರೆ ಕೋರ್ಟ್ಗೆ ಎಸ್ I T ಅವರು ಕೊಟ್ಟಂತ ಅಫಿಡವಿಟ್ ನಲ್ಲಿನೇ ಇದೆ, ಮೊದಲನೇ ಹೇಳಿಕೆ ಮತ್ತು ಎರಡನೇ ಹೇಳಿಕೆಗೆ ಸಾಮ್ಯತೆ ಇದೆ ಅಂತ ಎಸ್ I T ಅವರು ಕೊಟ್ಟಿದ್ದಾರೆ.
ಯಾಕಂದ್ರೆ ಕೋರ್ಟ್ಗೆ ಎಸ್ I T ಅವರು ಕೊಟ್ಟಂತ ಅಫಿಡವಿಟ್ ನಲ್ಲಿ ಇದೆ, ಮೊದಲನೇ ಹೇಳಿಕೆ ಮತ್ತು ಎರಡನೇ ಹೇಳಿಕೆಗೆ ಸಾಮ್ಯತೆ ಇದೆ ಅಂತ ಎಸ್ I T ಅವರು ಕೊಟ್ಟಿದ್ದಾರೆ.
ಹೈಕೋರ್ಟಿಗೆ ಅಫಿಡವಿಟ್ ಹಾಕಿದ್ದಾರೆ. ಅಂದ್ರೆ ಅಲ್ಲಿ ಅವನು ಹೂತು ಹಾಕಿದ್ದು ನಿಜ ಅಂತ ಹೇಳಿ ಎರಡನೇ ಬಾರಿನೂ ಕೂಡ ಹೇಳಿದ್ದಾನೆ.
ಹೈಕೋರ್ಟ್ಗೆ ಅಫಿಡವಿಟ್ ಹಾಕಿದ್ದಾರೆ. ಅಂದ್ರೆ ಅಲ್ಲಿ ಅವನು ಹೂತು ಹಾಕಿದ್ದು ನಿಜ ಅಂತ ಹೇಳಿ ಎರಡನೇ ಬಾರಿನೂ ಕೂಡ ಅದ್ರ ತನಿಖೆ ಮಾಡ್ತಾ ಇದ್ದಾರೆ ಎಸ್ I T ಅವರೀಗ.
ಅದ್ರ ತನಿಖೆ ಮಾಡ್ತಾ ಇದ್ದಾರೆ ಎಸ್ I T ಅವರೀಗ. ನಮ್ಮ ನಮ್ಮ ತನಿಖೆ ಮುಗಿದ ಅಧ್ಯಾಯ.
ನಮ್ಮ ನಮ್ಮ ತನಿಖೆ ಮುಗಿದ ಅಧ್ಯಾಯ.
ಒಂದೇ ಶಬ್ದದಲ್ಲಿ ಹೇಳುವುದಾದ್ರೆ ಸೌಜನ್ಯ ಹೋರಾಟಗಾರರ ತನಿಖೆ ಮುಗಿದ ಅಧ್ಯಾಯ.
ಒಂದೇ ಶಬ್ದದಲ್ಲಿ ಹೇಳೋದಾದ್ರೆ ಸೌಜನ್ಯ ಹೋರಾಟಗಾರರ ತನಿಖೆ ಮುಗಿದ ಅಧ್ಯಾಯ ಮುಗಿದೋಗಿದೆ.
ಮುಗಿದೋಗಿದೆ. ಅದಕ್ಕೀಗ ಅವ್ರಿಗೆ ಬಿಸಿ ಹತ್ತಿದೆ.
ಅದಕ್ಕೀಗ ಅವ್ರಿಗೆ ಬಿಸಿ
ಈಗೆಲ್ಲ ಕೋರ್ಟ್
ಏನಾದ್ರೂ ನಮ್ಮನ್ನು
ಹತ್ತಿದೆ.
ಹತ್ರ ಇದೆ, ಕೋರ್ಟ್ ಆ ಸಾಕ್ಷ್ಯಗಳನ್ನ ಇಟ್ಕೊಂಡು ಈಗ
ಸಿಗಿಸಾಕ್ತದೆ.
ಏನಾದ್ರೂ ನಮ್ಮನ್ನು ಸಿಗುತ್ತೆ.
ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಲ್ವಾ?
ಕೋರ್ಟಿಗೆ ಬಿಟ್ಟಿತ್ತು ಈಗ ಅದು. ನಮ್ಮನ್ನ ಆರೋಪಿಗಳು ಮಾಡಬೇಕು ಮಾಡಬಾರದು ಅನ್ನೋದು ಕೋರ್ಟಿಗೆ ಬಿಟ್ಟಿದ್ದು ಹೊರತು not related to S I T investigation.
ಕೋರ್ಟಿಗೆ ಬಿಟ್ಟಿತ್ತು ಈಗ ಅದು. ನಮ್ಮನ್ನ ಆರೋಪಿಗಳು ಮಾಡಬೇಕು ಮಾಡಬಾರದು ಅನ್ನೋದು ಕೋರ್ಟಿಗೆ ಬಿಟ್ಟಿದ್ದು ಹೊರತು not related to S I T investigation.
ಮತ್ತೆ ಇವರು ರಾಜಕಾರಣಿಗಳಿಗೆ ಒತ್ತಡ ತರುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಂದು ಏನು ಸಾಂವಿಧಾನಿಕ ಕಾನೂನುಗಳನ್ನ ಮೀರಿ.
ಮತ್ತೆ ಇವರು ರಾಜಕಾರಣಿಗಳಿಗೆ ಒತ್ತಡ ತರುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಂದು ಏನು ಸಾಂವಿಧಾನಿಕ
ಅಲ್ಲ, ರಾಜಕಾರಣಿಗಳಿಗೆ ಆತ್ಮಸಾಕ್ಷಿ ಎಲ್ಲಿದೆ ಹೇಳಿ?
ಅಲ್ಲ, ರಾಜಕಾರಣಿಗಳಿಗೆ ಆತ್ಮಸಾಕ್ಷಿ ಎಲ್ಲಿದೆ ಹೇಳಿ?
ಈ ಆರ್ ಅಶೋಕ್ಗೆ ಎಲ್ಲಿದೆ? ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಿದೆ?
ಈ ಆರ್ ಅಶೋಕ್ ಎಲ್ಲಿದೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲಿದೆ, ವಿಜಯೇಂದ್ರಿಗೆ ಎಲ್ಲಿದೆ, ಎಲ್ಲಿದೆ ಹೇಳಿ ಅವ್ರಿಗೆ?
ವಿಜೇಂದ್ರಗೆ ಎಲ್ಲಿದೆ? ಎಲ್ಲಿದೆ ಹೇಳಿ ಅವ್ರಿಗೆ? ಅಕಸ್ಮಾತ್ ಏನಾದ್ರು ಈ ಆರ್ ಅಶೋಕ್ ಅವರೇ ಅಲ್ವಾ ಸೌಜನ್ಯ ಪ್ರಕರಣದ ಆದಾಗ ಹೋಮ್ ಮಿನಿಸ್ಟರ್ ಆರ್ ಅಶೋಕ್.
ಅಕಸ್ಮಾತ್ ಏನಾದ್ರು ಈ ಆರ್ ಅಶೋಕ್ ಅವರೇ ಅಲ್ವಾ ಸೌಜನ್ಯ ಪ್ರಕರಣದ ಆದಾಗ ಹೋಮ್ ಮಿನಿಸ್ಟರ್ ಆರ್ ಅಶೋಕ್, ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ, ನಾರಾಯಣ ಯಮುನ ಅಣ್ಣ ತಂಗಿ ಕೊಲೆ ಆದಾಗ ಕೂಡ ಆರ್ ಅಶೋಕೆ ಹೋಮ್ ಮಿನಿಸ್ಟರ್.
ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ, ನಾರಾಯಣ ಯಮುನಾ ಅಣ್ಣ ತಂಗಿ ಕೊಲೆ ಆದಾಗಲೂ ಕೂಡ ಆರ್ ಅಶೋಕೆ ಹೋಮ್ ಮಿನಿಸ್ಟರ್. ಯಾಕೆ ಡಬಲ್ ಮರ್ಡರ್ ಕೇಸನ್ನ ಇವರು ಇದಕ್ ಕೊಡ್ಲಿಲ್ಲ, ಸಿ I D ತನಿಖೆ ಕೊಡ್ಲಿಲ್ಲ?
ಯಾಕೆ ಡಬಲ್ ಮರ್ಡರ್ ಕೇಸನ್ನ ಇವರು ಇದಕ್ ಕೊಡ್ಲಿಲ್ಲ, ಸಿ I D ತನಿಖೆ ಕೊಡ್ಲಿಲ್ಲ?
ಯಾಕೆ ಅದರ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ?
ಯಾಕೆ ಅದರ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ?
ಅವಾಗಿಂದಲೇ ಟೈಅಪ್ ಇದೆ ಇದು. ಇದು ಎಲ್ಲರಿಗೂ ನೋಡಿ ಒಳಗಡೆ ಗೊತ್ತಿತ್ತು, ಈಗ ಬಹಿರಂಗ ಆಗಿದೆ ಇಷ್ಟೇ.
ಅವಾಗಿಂದಲೇ ಟೈಅಪ್ ಇದೆ ಇದು. ಎಲ್ಲರಿಗೂ ನೋಡಿ ಒಳಗಡೆ ಗೊತ್ತಿತ್ತು, ಈಗ ಬಹಿರಂಗ ಆಗಿದೆ.
ಇವರೆಲ್ಲ
ಈಗ ಎಲ್ಲ ರಾಜಕಾರಣಿಗಳು ತಾವ್ ಸಿಕ್ ಬೀಳ್ತೀವಿ, ಯಾಕಂದ್ರೆ ಗೊತ್ತಿದ್ದು ಎಲ್ಲ ಮುಚ್ಚಾಕಿದ್ದಾರೆ, ಮತ್ತೆ ಅವ್ರ ಕಪ್ಪು ಹಣ ಅಲ್ಲಿ ಸೇರ್ಕೊಂಡಿದೆ.
ಇವರೆಲ್ಲ ರಾಜಕಾರಣಿಗಳು ತಾವು ಸಿಕ್ ಬೀಳ್ತೀವಿ, ಯಾಕಂದ್ರೆ ಗೊತ್ತಿದ್ದು ಎಲ್ಲ ಮುಚ್ಚಾಕಿದ್ದಾರೆ, ಮತ್ತೆ ಅವ್ರ ಕಪ್ಪು ಹಣ ಅಲ್ಲಿ ಸೇರ್ಕೊಂಡಿದೆ.
ಈಗ ರಾಜಕಾರಣಿಗಳು ಯಾವ್ದಾದ್ರು ಎಲ್ಲ ಈ ಎಲ್ಲ ಕಾರಣಕ್ಕೆ ಹೋರಾಟಗಾರರೇ ತಪ್ಪು ಅಂತ ಅನ್ಸೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈಗ ರಾಜಕಾರಣಿಗಳು ಯಾವ್ದಾದ್ರು ಎಲ್ಲ ಈ ಎಲ್ಲ ಕಾರಣಕ್ಕೆ ಹೋರಾಟಗಾರರೇ ತಪ್ಪು ಅಂತ ಅನ್ಸೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ತಾವು ಯಾವ ರೀತಿ ಮುಂದುವರಿಸ್ತೀರಾ ಈ ಹೋರಾಟವನ್ನ?
ತಾವು ಯಾವ ರೀತಿ ಮುಂದುವರಿಸ್ತೀರಾ ಈ ಹೋರಾಟವನ್ನ?
ಈಗ ಬಾಲನ್ ಅವರು ನಮಗೆ ಮಾರ್ಗದರ್ಶನನ ಕಾನೂನು ಹೋರಾಟದಲ್ಲಿ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ ಬಾಲನ್ ಸರ್.
ಈಗ ಬಾಲನ್ ಅವರು ನಮಗೆ ಮಾರ್ಗದರ್ಶನವನ್ನ ಕಾನೂನು ಹೋರಾಟದಲ್ಲಿ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ.
ಇನ್ನೊಂದ್ ಕಡೆ ದೊರರಾಜು ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ.
ಇನ್ನೊಂದ್ ಕಡೆ ದೊರರಾಜು ಅವರು ಮಾರ್ಗದರ್ಶನ.
ಅತ್ಯ ಅತ್ಯಂತ ಏನೋ ಜಾಣ್ಮೆ ಇರುವಂತಹ ಮತ್ತು ಸಾಮಾಜಿಕ ಕಳಕಳಿ ಇರುವಂತಹ ಅಡ್ವೊಕೇಟ್ ಅವರಿಬ್ರು.
ಅತ್ಯ ಅತ್ಯಂತ ಏನೋ ಜಾಣ್ಮೆ ಇರುವಂತಹ ಮತ್ತು ಸಾಮಾಜಿಕ ಕಳಕಳಿ ಇರುವಂತಹ ಅಡ್ವೊಕೇಟ್ ಬಾಲನ್ ಅವರು ಅನೇಕ ಹೋರಾಟಗಳನ್ನ ಪ್ರತಿನಿಧಿಸಿದಂತವರು.
ಬಾಲನ್ ಅವರು ಅನೇಕ ಹೋರಾಟಗಳನ್ನ ಪ್ರತಿನಿಧಿಸಿದಂತವ್ರು. ಹಿಂಗಾಗಿ ನಾವೇನಂತ ಹೇಳಿದ್ರೆ ಎಸ್ I T ತನಿಖೆಯನ್ನ ಗಮನಿಸ್ತಾ ಇದ್ದೀವಿ.
ಹಿಂಗಾಗಿ ನಾವೇನಂತ ಹೇಳಿದ್ರೆ ಎಸ್ I T ತನಿಖೆಯನ್ನು ಗಮನಿಸಬೇಕು.
ನಮಗೆ ಎಸ್ I T ಸರಿಯಾದ ರೀತಿಯಲ್ಲಿ ಹೋಗಬೇಕು.
ನಮಗೆ ಎಸ್ I T ಸರಿಯಾದ ರೀತಿಯಲ್ಲಿ ಹೋಗಬೇಕು.
ವಿನಾಕಾರಣ ಹೋರಾಟಗಾರನ ಟಾರ್ಗೆಟ್ ಮಾಡೋದು, ಹಿಂಸೆ ಕೊಡೋದು, ಅದನ್ನು ಬಿಟ್ಟು ಏನು ಕೊಲೆಗಳಾಗಿದೆ, ಏನು ಅತ್ಯಾಚಾರ ಮಾಡಿದ್ದಾರೆ ಅವ್ರನ್ನ ಕಂಡುಹಿಡೀರಿ.
ವಿನಾಕಾರಣ ಹೋರಾಟಗಾರನ ಟಾರ್ಗೆಟ್ ಮಾಡೋದು, ಹಿಂಸೆ ಕೊಡೋದು, ಅದನ್ನು ಬಿಟ್ಟು ಏನು ಕೊಲೆಗಳಾಗಿದೆ, ಏನು ಅತ್ಯಾಚಾರ ಮಾಡಿದ್ದಾರೆ ಅವ್ರನ್ನ ಕಂಡುಹಿಡಿಯಿರಿ.
ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಸಹಕಾರ ಇದೆ. ಈಗ ನಾವು ಎಸ್ I ಟಿನ ಸಹಕಾರ ಕೊಡೋದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ ಈಗ.
ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಸಹಕಾರ ಇದೆ. ಈಗ ನಾವು ಎಸ್ I ಟಿನ ಸಹಕಾರ ಕೊಡೋದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ ಈಗ.
ಆ ನಂತರ ಯಾರು ಈ ಕೊಂದವರು ಯಾರು, ಮತ್ತೆ ಇನ್ನು ಧರ್ಮಸ್ಥಳ ದೌರ್ಜನ್ಯ ವೇದಿಕೆ, ಸುಮಾರು ಹೋರಾಟಗಳು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೀತಾ ಇದೆ.
ಆನಂತರ ಯಾರು ಈ ಕೊಂದವರು ಯಾರು, ಮತ್ತೆ ಇನ್ನು ಧರ್ಮಸ್ಥಳ ದೌರ್ಜನ್ಯ ವೇದಿಕೆ, ಸುಮಾರು ಹೋರಾಟಗಳು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೀತಾ ಇದೆ.
ಅದೆಲ್ಲದಕ್ಕೂ ಕೂಡ ನಾವು ಸಹಕಾರವನ್ನ ಕೊಡ್ತಾ ಇದೀವಿ. ಇದರಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ ಜನ ಜಾಗೃತಿ ಆಗ್ಬೇಕು.
ಅದೆಲ್ಲದಕ್ಕೂ ಕೂಡ ನಾವು ಸಹಕಾರವನ್ನು ಕೊಡ್ತಾ ಇದ್ದೀವಿ.
ಈಗ ಸಾಕಷ್ಟು ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ಕೂಡ ಜನರಿಗೆ ಜಾಗೃತಿ ಆಗಿದೆ.
ಇದರಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ ಜನ ಜಾಗೃತಿ ಆಗ್ಬೇಕು. ಈಗ ಸಾಕಷ್ಟು ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ಕೂಡ ಜನರಿಗೆ ಜಾಗೃತಿ ಆಗಿದೆ.
ಇದು ಸರ್ಕಾರದ ಗಮನಕ್ಕೆ ತರಬೇಕಿದನ್ನ.
ಇದು ಸರ್ಕಾರದ ಗಮನಕ್ಕೆ ತರಬೇಕು.
ಆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನನಗೆ ಸಂಪೂರ್ಣ ನಂಬಿಕೆ ಇದೆ ಎಸ್ I T ಮೇಲೆ.
ಆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನನಗೆ ಸಂಪೂರ್ಣ ನಂಬಿಕೆ ಇದೆ ಎಸ್ I T ಮೇಲೆ.
ಖಂಡಿತ ಒಂದು ಲಾಜಿಕಲ್ and ಅತಿ ಶೀಘ್ರದಲ್ಲಿ ಬರ್ತದೆ.
ಖಂಡಿತ ಒಂದು ಲಾಜಿಕಲ್ ಅಂಡ್ ಅತಿ ಶೀಘ್ರದಲ್ಲಿ ಬರ್ತದೆ.
ಅದು ಗೊತ್ತಾಗಿನೇ ಇಷ್ಟೆಲ್ಲಾ ಪಿತೂರಿಗಳನ್ನ, ಇಷ್ಟೆಲ್ಲಾ ಷಡ್ಯಂತ್ರಗಳನ್ನ ನಮ್ಮ ವಿರುದ್ಧ ಆ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅದು ಗೊತ್ತಾಗಿನೇ ಇಷ್ಟೆಲ್ಲಾ ಪಿತೂರಿಗಳನ್ನ, ಇಷ್ಟೆಲ್ಲಾ ಷಡ್ಯಂತ್ರಗಳನ್ನ ನಮ್ಮ ವಿರುದ್ಧ ಆ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ಮಾಡ್ತಾ ಇದ್ದಾರೆ.
ಆಮೇಲೆ ನೋಡಿ, ನೀವು ಮುಂದುವರೆದ್ರೆ ಅವರ ಕುತ್ತಿಗೆಗೇನೆ ಸುತ್ತಕೊಳ್ತದೆ.
ಆಮೇಲೆ ನೋಡಿ, ನೀವು ಮುಂದುವರೆದ್ರೆ ಅವರ ಕುತ್ತಿಗೆಗೇನೆ ಸುತ್ತಕೊಳ್ತದೆ.
ಎಸ್ I T ಅನ್ನುವಂತ ಬಳ್ಳಿ ಕಾಲು ದಾಟಿ ಅವರ ಸೊಂಟಕ್ಕೆ ಬಂದಿದೆ.
ಎಸ್ I T ಅನ್ನುವಂತ ಬಳ್ಳಿ ಕಾಲು ದಾಟಿ ಅವರ ಸೊಂಟಕ್ಕೆ ಬಂದಿದೆ.
ಈಗ ಇನ್ನೂ ಮುಂದುವರೆದ್ರೆ ಅವ್ರ ಕುತ್ತಿಗೆಗೆ ಸುತ್ತಕೊಳ್ಳುತ್ತದೆ ಅಂತ ಹೇಳಿ ಅವರಿಗೆ ಖಚಿತವಾಗಿ ಗೊತ್ತಿದೆ.
ಈಗ ಇನ್ನೂ ಮುಂದುವರೆದ್ರೆ ಅವ್ರ ಕುತ್ತಿಗೆ ಸುತ್ತಕೊಳ್ಳುತ್ತದೆ ಅಂತ ಹೇಳಿ ಅವರಿಗೆ ಖಚಿತವಾಗಿ ಗೊತ್ತಿದೆ.
ಬಿ ಕೆ ಶಿವಕುಮಾರ್ ಅವರು ಅವರು ಒಬ್ಬ ಬಿಸ್ನೆಸ್ ಮ್ಯಾನ್.
ಡಿ ಕೆ ಶಿವಕುಮಾರ್ ಅವರು ಅವರು ಒಬ್ಬ ಬಿಸ್ನೆಸ್ ಮ್ಯಾನ್.
ಅವರು ತಮ್ಮ ದುಡ್ಡನ್ನ ಸೇಫ್ ಗಾರ್ಡ್ ಮಾಡಕ್ ನೋಡ್ಕೊಳ್ತಾ ಇದ್ದಾರೆ.
ಅವರು ತಮ್ಮ ದುಡ್ಡನ್ನ ಸೇಫ್ ಗಾರ್ಡ್ ಮಾಡಕ್
ಹ್ಮ್
ಈ ಬಡ್ಡಿ ದಂಧೆಯಲ್ಲಿ ದುಡ್ಡು ಹಾಕಿದಾರಲ್ಲ,
ನೋಡ್ಕೊಳ್ತಾರೆ.
ಹ್ಮ್
ಈ ಬಡ್ಡಿ ದಂಧೆಯಲ್ಲಿ ದುಡ್ಡು ಹಾಕಿದಾರಲ್ಲ, ಅದನ್ನ ಸೇಫ್ ಗಾರ್ಡ್
ಅದನ್ನ ಸೇಫ್ ಗಾರ್ಡ್ ಮಾಡೋದಕ್ಕೆ ಎಲ್ಲಾ ಕಸರತ್ತು ಕೂಡ ಮಾಡ್ತಾ ಇದ್ದಾರೆ ಇಷ್ಟೇ.
ಹ್ಮ್
ಮಾಡೋದಕ್ಕೆ ಎಲ್ಲಾ ಕಸರತ್ತು ಮಾಡ್ತಾರೆ.
ಹಿಂಗಾಗಿ ಅವ್ರು ಅವ್ರ ಪರವಾಗಿನೇ ಇರ್ತಾರೆ. ನಮ್ಗೆ ಅದ್ರದ್ದು ಏನೋ ಆ ನಂತರ ಯಾರು ಸೌಜನ್ಯ ಹೋರಾಟಕ್ಕೆ, ಸೌಜನ್ಯಳ ನ್ಯಾಯಕ್ಕೆ ಅಡ್ಡಿಪಡಿಸ್ತಾರೆ ಅವ್ರು ಯಾರು ಮುಂದೆ ಬರುವುದಿಲ್ಲ,
ಹಿಂಗಾಗಿ ಅವ್ರು ಅವ್ರ ಪರವಾಗಿನೇ ಇರ್ತಾರೆ. ನಮ್ಗೆ ಅದ್ರದ್ದು ಏನು ಆ ನಂತರ ಯಾರು ಸೌಜನ್ಯ ಹೋರಾಟಕ್ಕೆ, ಸೌಜನ್ಯಾಳ ನ್ಯಾಯಕ್ಕೆ ಅಡ್ಡಿಪಡಿಸ್ತಾರೆ ಅವ್ರು ಯಾರು
ಹ್ಮ್
ಅವರೆಲ್ಲರೂ ಸರ್ವನಾಶ ಆಗಿ ಹೋಗ್ತಾರೆ. ಇದು ಮಾತ್ರ ಖಚಿತ.
ಅವರೆಲ್ಲರೂ ಸರ್ವನಾಶ.
ಇಲ್ಲ, ಮಹಿಳಾ ಮತ್ತು ಏನು ಕಲ್ಯಾಣ ಸಚಿವರು ಇದಾರಲ್ಲ, ಅವರು ಧರ್ಮೋದ್ಯಮಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇದು ಮಾತ್ರ ಖಚಿತ. ಇಲ್ಲ, ಮಹಿಳಾ ಮತ್ತು ಏನು ಕಲ್ಯಾಣ ಸಚಿವರು ಇದ್ದಾರಲ್ಲ, ಅವರು ಧರ್ಮೋದ್ಯಮಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಯಾರು ಬೆಳಗಾವದಲ್ಲಿ ಇದಾರಲ್ಲ, ನಾವು ಅವರಿಗೆ ಈ ಬ್ಯಾಂಡೇಜ್ ಖ್ಯಾತಿಯ ಸಿ ಟಿ ರವಿ ಅವರು
ಯಾರು ಬೆಳಗಾವದಲ್ಲಿ ಇದ್ದಾರಲ್ಲ, ನಾವು ಅವರಿಗೆ
ಹ್ಮ್
ಆ ಏನೋ ಸುಮಂಗಲಿ ವೇಷ ಅಂತ ಕೆಟ್ಟ ಪದ ಬಳಸಿದಾಗ ನಾವು ಅವರು ಪರವಾಗಿ ನಿಂತ್ಕೊಂಡಿದ್ವಿ, ನಾವು ಆ ಮೇಡಮ್ ಜೊತೆಗೆ,
ಈ ಬ್ಯಾಂಡೇಜ್ ಸಿ ಟಿ ರವಿ ಅವರು ಆ ನೇನು ಸುಮಂಗಲಿ ವೇಷ ಅಂತ ಕೆಟ್ಟ ಬಳಸಿದಾಗ ನಾವು ಅವರು ಪರವಾಗಿ ನಿಂತ್ಕೊಂಡಿದ್ವಿ
ಹಾ ಹಾ
ಮಿನಿಸ್ಟರ್ ಜೊತೆಗೆ.
ನಾವು ಆ ಮೇಡಮ್ ಜೊತೆಗೆ,
ಆ ಈಗ
ಹಾ
ಮಿನಿಸ್ಟರ್ ಜೊತೆಗೆ.
ನೋಡಿದ್ರೆ ಅವರು ಒಂದೇ ಒಂದು ಚಕಾರ ಎತ್ತ ಇಲ್ಲ
ಆ ಈಗ ನೋಡಿದ್ರೆ ಅವರು
ಹ್ಮ್
ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು.
ಒಂದೇ ಒಂದು ಚಕಾರ ಎತ್ತಾ ಇದೆ
ಹ್ಮ್
ಹದಿನಾರನೇ ತಾರೀಕಿಗೆ ಇಟ್ಟಿದಾರಲ್ಲ,
ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು.
ಹ್ಮ್
ಹದಿನಾರನೇ ತಾರೀಕಿಗೆ ಇಟ್ಟಿದಾರಲ್ಲ, ಅವತ್ತು ನಿರ್ಭಯಳ ದೆಹಲಿಯ ಅತ್ಯಂತ ಭೀಕರವಾದಂತ ಅತ್ಯಾಚಾರ ಪ್ರಕರಣ
ಅವತ್ತು ನಿರ್ಭಯಳ ದೆಹಲಿಯ ಅತ್ಯಂತ ಭೀಕರವಾದಂತಹ ಅತ್ಯಾಚಾರ ಪ್ರಕರಣ ಆದಂತಹ ದಿನ ಅದು, December sixteenth
ಹ್ಮ್
ಆದಂತ ದಿನ ಅದು, December
two thousand twelve.
ಹ್ಮ್
sixteenth two thousand twelve.
ಅದರ ನೆನಪಿಗೋಸ್ಕರ ಡಿಸೆಂಬರ್ ಸಿಕ್ಸ್ಟೀನ್ತ್ಗೆ ಇಟ್ಟಿದ್ದು.
ಅದರ ನೆನಪಿಗೋಸ್ಕರ ಡಿಸೆಂಬರ್
ಹ್ಮ್
ಇಲ್ಲಿ ಯಾವ ಲೆಫ್ಟಿಸ್ಟು ಯಾವ ರೈಟಿಸ್ಟು?
ಸಿಕ್ಸ್ಟೀನ್ತ್ ಇಟ್ಟಿದ್ದು. ಇಲ್ಲಿ ಯಾವ ಲೆಫ್ಟಿಸ್ಟು ಯಾವ
ಆ
ಅವರು ಈಗ ಇದಕ್ ನಡುಗ್ತಾ ಇದ್ದಾರೆ ಅನ್ಸುತ್ತೆ.
ರೈಟಿಸ್ಟು?
ಏನು ಡಿಸೆಂಬರ್ ಸಿಕ್ಸ್ಟೀನ್ತ್ ಗೆ ನೀವು ಕಾರ್ಯಕ್ರಮ ಇಟ್ಟಿದ್ದೀರಲ್ಲ,
ಅವರು ಈಗ ಇದಕ್ಕೆ ನಡೆಸ್ತಾ ಇದ್ದಾರೆ ಅನ್ಸುತ್ತೆ. ಏನು ಡಿಸೆಂಬರ್ ಸಿಕ್ಸ್ಟೀನ್
ಅದಕ್ಕೆ ಅದಕ್ಕೆ
ಕೊಂದ
ಕಾರ್ಯಕ್ರಮ ಇಟ್ಟಿದ್ದೀರಲ್ಲ, ಅದಕ್ಕೆ ಅದಕ್ಕೆ ಹೆದರ್ಕೊಂಡು ಇನ್ನೂ ಏನ್ ಮಾಡ್ತಾ
ಹೆದರ್ಕೊಂಡು ಇನ್ನೂ ಏನ್ ಮಾಡ್ತಾ ಇದ್ ಇನ್ನು ನಿನ್ನೆ ಮೊನ್ನೆಯಿಂದ ಏನ್ ಮಾಡ್ತಾ ಇದ್ದಾರೆ, ಅವರದೇ
ಹ್ಮ್
ಇದ್ರು, ನಿನ್ನೆ ಮೊನ್ನೆಯಿಂದ ಏನ್ ಮಾಡ್ತಾ ಇದ್ದಾರೆ, ಅವರದೇ ಆದಂತಹ ಫೇಕ್ ಅಕೌಂಟ್ಗಳಲ್ಲಿ ನಕಲಿ ದೇವಮಾನವ ಸೃಷ್ಟಿ ಮಾಡಿದಂತಹ ನಕಲಿ ಅಕೌಂಟ್ಗಳ ಮುಖಾಂತರ ಡಿಸೆಂಬರ್ ಹದಿನಾರರ
ಆದಂತಹ ಫೇಕ್ ಅಕೌಂಟ್ಗಳಲ್ಲಿ ನಕಲಿ ದೇವಮಾನವ ಸೃಷ್ಟಿ ಮಾಡಿದಂತಹ ನಕಲಿ ಅಕೌಂಟ್ಗಳ ಮುಖಾಂತರ ಡಿಸೆಂಬರ್ ಹದಿನಾರರ ಕೊಂದವರು ಯಾರು ಅಭಿಯಾನ ಕ್ಯಾನ್ಸಲ್ ಆಯ್ತು, ಪೋಸ್ಟ್ಪೋನ್
ಹ್ಮ್
ಕೊಂದವರು ಯಾರು ಅಭಿಯಾನ ಕ್ಯಾನ್ಸಲ್ ಆಯ್ತು, ಪೋಸ್ಟ್ಪೋನ್ ಆಯ್ತು ಅಂತೇಳಿ ನಕಲಿ ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ.
ಆಯ್ತು ಅಂತೇಳಿ ನಕಲಿ ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ನಾಲ್ಕು ಸಾವಿರ ಎಕರೆ ಇದ್ರೂ ಕೂಡ ಭೂರಹಿತ ಕೃಷಿ ಕಾರ್ಮಿಕ ಅಂತ ನಕಲಿ ದಾಖಲೆಯನ್ನ ಕೊಟ್ಟು ಆ ಏಳು ಎಕರೆಯನ್ನ ಹೊಡ್ಕೊಂಡಂತ ನಕಲಿ ದೇವಮಾನವನ್ಗೆ ಇನ್ ಬೇರೆ ಕೆಲಸ ಏನಿದೆ?
ನಾಲ್ಕು ಸಾವಿರ ಎಕರೆ ಇದ್ರೂ ಕೂಡ ಭೂರಹಿತ ಕೃಷಿ ಕಾರ್ಮಿಕ ಅಂತ ನಕಲಿ ದಾಖಲೆಯನ್ನ ಕೊಟ್ಟು ಆ ಏಳು ಎಕರೆಯನ್ನ ಹೊಡ್ಕೊಂಡಂತ ನಕಲಿ ದೇವಮಾನವನಿಗೆ ಇನ್ನು ಬೇರೆ ಕೆಲಸ ಏನಿದೆ?
ಈಗ ಅದು ಮಾಡಕ್ ಆಗ್ತಾ ಇಲ್ಲ.
ಈಗ ಅದು ಮಾಡಕ್ ಆಗ್ತಾ ಇಲ್ಲ.
ನಾನು ಒಂದ್ ಹೇಳ್ತೇನೆ ಕೇಳಿ, ಒಂದಲ್ಲ ಹತ್ತಲ್ಲ ನೂರು ಚಾನೆಲ್ಗಳಲ್ಲಿ ಸಾವಿರ ಸುಳ್ಳುಗಳನ್ನ ನಮ್ಮ ವಿರುದ್ಧ ಹೇಳಿ ಸಾವಿರ ಅಪಪ್ರಚಾರ ಮಾಡಿದ್ರು ಕೂಡ ಯಾವ ಕಾರಣಕ್ಕೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ನಾನು ಒಂದ್ ಹೇಳ್ತೇನೆ ಕೇಳಿ, ಒಂದಲ್ಲ ಹತ್ತಲ್ಲ ನೂರು ಚಾನೆಲ್ಗಳಲ್ಲಿ ಸಾವಿರ ಸುಳ್ಳುಗಳನ್ನ ನಮ್ಮ ವಿರುದ್ಧ ಹೇಳಿ ಸಾವಿರ ಅಪಪ್ರಚಾರ ಮಾಡಿದ್ರು ಕೂಡ ಯಾವ ಕಾರಣಕ್ಕೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಯಾವ ಕಾರಣಕ್ಕೂ ನಾವು ಸೌಜನ್ಯ ಹೋರಾಟಗಾರರು ಸುಮ್ಮನೆ ಆಗುದಿಲ್ಲ.
ಯಾವ ಕಾರಣಕ್ಕೂ ನಾವು ಸೌಜನ್ಯ ಹೋರಾಟಗಾರರು ಸುಮ್ಮನೆ ಆಗುದಿಲ್ಲ.
ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ.
ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ.
ಈ ನಾಡಿನ ಯಾವುದೇ ಸಂಘಟನೆ, ಮಹಿಳಾ ಸಂಘಟನೆ ಅಥವಾ ಯಾವುದೇ ಸಂಘಟನೆ ಹೋರಾಟ ಮಾಡಿದ್ರು ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ.
ಈ ನಾಡಿನ ಯಾವುದೇ ಸಂಘಟನೆ, ಮಹಿಳಾ ಸಂಘಟನೆ ಅಥವಾ ಯಾವುದೇ ಸಂಘಟನೆ ಹೋರಾಟ ಮಾಡಿದ್ರು ಅವರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತೇವೆ.
ಹದ್ನಾರರ ಡಿಸೆಂಬರ್ ಹದ್ನಾರರ ಕಾರ್ಯಕ್ರಮಕ್ಕೆ ಕೊಂದವರು ಯಾರು? ಈ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಮಹಿಳೆಯರು ಸೇರ್ತಾರೆ?
ಹದಿನಾರರ ಡಿಸೆಂಬರ್ ಹದಿನಾರರ ಕಾರ್ಯಕ್ರಮಕ್ಕೆ ಕೊಂದವರು ಯಾರು? ಈ ಕಾರ್ಯಕ್ರಮದಲ್ಲಿ
ಆ
ಸಾವಿರಾರು ಜನ ಸೇರ್ತಾ ಇದ್ದಾರೆ ನೋಡಿ
ಎಷ್ಟು ಜನ ಮಹಿಳೆಯರು ಇರ್ತಾರೆ?
ಯಾವ್ಯಾವ ಜಿಲ್ಲೆಯಿಂದ,
ಬೇಕಿದ್ದರೆ ನೀವು.
ಸಾವಿರಾರು ಜನ ಸೇರ್ತಾ ಇದ್ದಾರೆ
ಹೊರ ರಾಜ್ಯದಿಂದ ಬರ್
ಅನೇಕ ಅನೇಕ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ.
ನೋಡಿ. ಅನೇಕ ಅನೇಕ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ.
ಎಲ್ಲರೂ ಕೂಡ ಕಾಮನ್ ಹೆಣ್ಣುಮಕ್ಕಳು.
ಎಲ್ಲರೂ ಕೂಡ ಕಾಮನ್ ಹೆಣ್ಣುಮಕ್ಕಳು.
ಯಾವುದೇ ಪಕ್ಷದ ಪರವಾಗಿ, ಪಕ್ಷದ ವಿರೋಧವಾಗಿ, ಪಂಥ ಯಾವುದೇ ಪಂಥದವರು ಅಲ್ಲ.
ಯಾವುದೇ ಪಕ್ಷದ ಪರವಾಗಿ, ಪಕ್ಷದ ವಿರೋಧವಾಗಿ, ಪಂಥ ಯಾವುದೇ ಪಂಥದವರು ಅಲ್ಲ.
ನಮ್ಮ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಸೌಜನ್ಯ ಈಗ ಏನಾಗಿದೆ, ಎಲ್ಲರ ಮನೆ ಮಗಳಾಗಿದ್ದಾಳೆ.
ನಮ್ಮ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಸೌಜನ್ಯ ಏನಾಗಿದೆ, ಎಲ್ಲರ ಮನೆ ಮಗಳಾಗಿದ್ದಾರೆ.
ಎಲ್ಲರ ಸಂಕಷ್ಟಗಳ ಒಂದು ಪ್ರತಿಬಿಂಬ ಆಗಿರೋದು ಸೌಜನ್ಯ,
ಎಲ್ಲರ ಸಂಕಷ್ಟಗಳ ಒಂದು ಪ್ರತಿಬಿಂಬ ಆಗಿರೋದು ಸೌಜನ್ಯ,
ದೌರ್ಜನ್ಯದ ಪ್ರತಿಬಿಂಬ ಆಗಿರೋದು ಸೌಜನ್ಯ. ಈ ರಾಜ್ಯ ಕಂಡಂತಹ ಒಂದು ಅತ್ಯದ್ಭುತ ಹೋರಾಟದ ಶಕ್ತಿ ಸೌಜನ್ಯ.
ದೌರ್ಜನ್ಯದ ಪ್ರತಿಬಿಂಬ ಆಗಿರೋದು ಸೌಜನ್ಯ. ಈ ರಾಜ್ಯ ಕಂಡಂತಹ ಒಂದು ಅತ್ಯದ್ಭುತ ಹೋರಾಟದ ಶಕ್ತಿ ಸೌಜನ್ಯ.
ಹಿಂಗಾಗಿ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಮಹಿಳೆಯರು ಬರ್ತಾ ಇದ್ದಾರೆ, ಅದು ಇವ್ರಿಗೆ ಗೊತ್ತಾಗಿದೆ.
ಹೀಗಾಗಿ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಮಹಿಳೆಯರು ಬರ್ತಾ ಇದ್ದಾರೆ, ಅದು ಇವ್ರಿಗೆ ಗೊತ್ತಾಗಿದೆ.
ಹಿಂಗಾಗಿ ಈ ತರ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಇಷ್ಟೇ.
ಹಿಂಗಾಗಿ ಈ ತರ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಇವಾಗ ನೀವು ಎಲ್ಲರ ಜ ಧರ್ಮ ಪಂಥ ಮೀರಿ ಇವತ್ತು ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಾ ಇದ್ದಾರೆ ಮಹಿಳೆಯರು, ಎಲ್ಲರೂ ಹೋರಾಡ್ತಾ ಇದ್ದಾರೆ.
ಸರ್, ಇವಾಗ ನೀವು ಎಲ್ಲರ ಧರ್ಮ ಪಂಥ ಮೀರಿ ಇವತ್ತು ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಾ ಇದ್ದಾರೆ ಮಹಿಳೆಯರು, ಎಲ್ಲರೂ ಹೋರಾಡ್ತಾ ಇದ್ದಾರೆ.
ಆದ್ರೆ ಒಕ್ಕಲಿಗ ಸ್ವಾಮ ಸಮಾಜದ ಸ್ವಾಮೀಜಿ ಅವರು ಬಹಳ ಎಲ್ಲಾ ಸರ್ಕಾರಗಳಿಗೂ ಹತ್ರ ಇರೋರು.
ಆದ್ರೆ ಒಕ್ಕಲಿಗ ಸಮಾಜದ ಸ್ವಾಮೀಜಿ ಅವರು ಬಹಳ ಎಲ್ಲಾ ಸರ್ಕಾರಗಳಿಗೂ ಹತ್ರ ಇರೋರು.
ಆದ್ರೆ ನಿರ್ಮಲಾನಂದ ನಾಥ ಸ್ವಾಮೀಜಿಯವರು ಇದುವರೆಗೂ ಬಾಯ್ ಬಿಡ್ತಾ ಇಲ್ಲ.
ಆದ್ರೆ ನಿರ್ಮಲಾನಂದ ನಾಥ ಸ್ವಾಮೀಜಿಯವರು ಇದುವರೆಗೂ ಬಾಯ್ ಬಿಡ್ತಾ ಇಲ್ಲ.
ಯಾವ ವಿಷಯದಲ್ಲೂ ರೈತರ ಭೂಮಿ ಕಿತ್ಕೊಳ್ತಾ ಇದಾರೆ ಅಲ್ಲೂ ಬಾಯ್ ಬಿಡಲ್ಲ, ಸೌಜನ್ಯ ಹೋರಾಟ ಇರ್ಬೋದು ಬಾಯ್ ಬಿಡಲ್ಲ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಬಾಯ್ ಬಿಡಲ್ಲ.
ಯಾವ ವಿಷಯದಲ್ಲೂ ರೈತರ ಭೂಮಿ ಕಿತ್ಕೊಳ್ತಾ ಇದಾರೆ ಅಲ್ಲೂ ಬಾಯ್ ಬಿಡಲ್ಲ, ಸೌಜನ್ಯ ಹೋರಾಟ ಇರ್ಬೋದು ಬಾಯ್ ಬಿಡಲ್ಲ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಬಾಯ್ ಬಿಡಲ್ಲ.
ಈಗ ಆ ಸ್ವಾಮೀಜಿ ಅವ್ರನ್ನ ತಾವೇನ್ ಪ್ರಶ್ನೆ ಮಾಡ್ತೀರಾ ಸರ್?
ಈಗ ಆ ಸ್ವಾಮೀಜಿ ಅವ್ರನ್ನ ತಾವೇನ್ ಪ್ರಶ್ನೆ ಮಾಡ್ತೀರಾ ಸರ್?
ಸ್ವಾಮೀಜಿಗಳು ನಮ್ಮ ಮುಂದೆ ಏನ್ ಹೇಳಿದ್ದಾರೆ ಎರಡು ವರ್ಷದ ಹಿಂದೆ, ಅವರು ನಮಗೆ
ಸ್ವಾಮೀಜಿಗಳು ನಮ್ಮ ಮುಂದೆ ಏನ್ ಹೇಳಿದ್ದಾರೆ ಎರಡು
ಹ್ಮ್
ಕಾಲ ಭೈರವನ ಮುಂದೆ ನಿಂತ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮಾತು ಕೊಟ್ಟಿದ್ದಾರೆ.
ವರ್ಷ, ಅವರು ನಮಗೆ ಕಾಲ ಭೈರವನ ಮುಂದೆ ನಿಂತ್ಕೊಂಡು ಮಹೇಶ್ ಶೆಟ್ಟಿ ಮಾತು ಕೊಟ್ಟಿದ್ದಾರೆ.
ಕಾಲ ಭೈರವನ ಸಾಕ್ಷಿಯಾಗಿ ನಾನು ಹೇಳ್ತೇನೆ, ಈ ಹೋರಾಟಕ್ಕೆ ಸೌಜನ್ಯಳಿಗೆ ನಾವು ನ್ಯಾಯ ಕೊಡಿಸೋದಕ್ಕೆ ಮಠದ ಬೆಂಬಲ ಸಂಪೂರ್ಣ ಇರ್ತದೆ, ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಕಾಲ ಭೈರವನ ಸಾಕ್ಷಿಯಾಗಿ ನಾನು ಹೇಳ್ತೇನೆ, ಈ ಹೋರಾಟಕ್ಕೆ ಸೌಜನ್ಯಗಳಿಗೆ ನಾವು ನ್ಯಾಯ ಕೊಡೋದಕ್ಕೆ ಮಠದ ಬೆಂಬಲ ಸಂಪೂರ್ಣ ಇರ್ತದೆ, ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಇದು ಸತ್ಯ ಸತ್ಯ ಸತ್ಯ, ಅದರಲ್ಲಿ ನಾನು ಕೂಡ ಇದ್ದೆ ಅವ್ರು ಹೇಳ್ಬೇಕಾದ್ರೆ.
ಇದು ಸತ್ಯ ಸತ್ಯ ಸತ್ಯ, ಅದರಲ್ಲಿ ನಾನು ಕೂಡ ಇದ್ದೆ ಅವ್ರು ಹೇಳ್ಬೇಕಾದ್ರೆ.
ಆಮೇಲೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ದಾರೆ, ಅದನ್ನ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಕೇಳಿ.
ಆಮೇಲೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ದಾರೆ, ಅದನ್ನ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಕೇಳಿ.
ಅವ್ರೇನ್ ಹೇಳಿದ್ರು ಒಂದ್ ಮಾತು,
ಅವ್ರೇನ್ ಹೇಳಿದ್ರು ಒಂದ್ ಮಾತು,
ಈ ಕಿರಿಯ ಸ್ವಾಮೀಜಿಗಳನ್ನ ಈ ಧರ್ಮಸ್ಥಳದ ಡ್ರಾಮಾಧಿಕಾರಿಗಳು ಯಾವುದೋ ಒಂದು ಯೋಜನೆ ಉದ್ಘಾಟನೆ ಕರೆದ್ರಂತೆ.
ಈ ಕಿರಿಯ ಸ್ವಾಮೀಜಿಗಳನ್ನ ಈ ಧರ್ಮಸ್ಥಳದ ಗ್ರಾಮಾಧಿಕಾರಿಗಳು ಯಾವುದೋ ಒಂದು ಯೋಜನೆ ಉದ್ಘಾಟನೆ ಕರೆದ್ರಂತೆ.
ಕಿರಿಯ ಸ್ವಾಮೀಜಿಗಳು ನಿರ್ಮಲಾನಂದ ಸ್ವಾಮೀಜಿಗಳಿಗೆ ಹೇಳಿದ್ರಂತೆ, ಓ ನೋಡಿ
ಕಿರಿಯ ಸ್ವಾಮೀಜಿಗಳು ನಿರ್ಮಲಾನಂದ ಸ್ವಾಮೀಜಿಗಳಿಗೆ ಹೇಳಿದ್ರಂತೆ, ಓ ನೋಡಿ
ಧರ್ಮ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಮ್ಮನ್ನು ಕರೀತಾ ಇದ್ದಾರೆ ಅಂತ ಹೇಳಿದ್ರಂತೆ.
ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ನಮ್ಮನ್ನು ಕರೀತಾ ಇದ್ದಾರೆ ಅಂತ ಹೇಳಿದ್ರಂತೆ.
ಅವಾಗ ನಿರ್ಮಲಾನಂದ ಸ್ವಾಮೀಜಿಗಳು ಏನ್ ಹೇಳಿದ್ರಂತ ಹೇಳಿದ್ರೆ, ನೋಡ್ರಪ್ಪ, ಅಂದ್ರೆ ಅವರು ಈ ಗುರು ಶಿಷ್ಯರ ಭಾಷೆಯಲ್ಲಿ ಹೇಳಿದ್ದು, ನಾನು ಕಾಮನ್ ಭಾಷೆಯಲ್ಲಿ ಅವ್ರು ಹೇಳಿದ್ದನ್ನ ಹೇಳ್ತಾ ಇದ್ದೇನೆ.
ಅವಾಗ ನಿರ್ಮಲಾನಂದ ಸ್ವಾಮೀಜಿಗಳು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನೋಡಪ್ಪ ಅಂದ್ರೆ ಅವರು ಈ ಗುರು ಶಿಷ್ಯರ ಭಾಷೆಯಲ್ಲಿ ಹೇಳಿದ್ರು, ನಾನು ಕಾಮನ್ ಭಾಷೆಯಲ್ಲಿ ಅವ್ರು ಹೇಳಿದ್ರು ಹೇಳ್ತಾರೆ.
ಅವಾಗ ನಿರ್ಮಲಾನಂದ ಶ್ರೀಗಳು ಅವರ ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ದೇನಂತ ಹೇಳಿದ್ರೆ, ನೋಡಿ, ನಾವು ಒಕ್ಕಲಿಗ ಪೀಠದ ಸ್ವಾಮೀಜಿಗಳು ಅಂತ ಕರಿತಾ ಇಲ್ಲ ಅವರು, ನಮ್ಮ ಕುಲದ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆದಂತ ಆರೋಪ ಆ ಕುಟುಂಬದ ಮೇಲೆ ಬಂದಿದೆ, ಹಿಂಗಾಗಿ ಒಕ್ಕಲಿಗರಿಗೆ ಸಮಾಧಾನ ಮಾಡೋದಕ್ಕೆ ನಮ್ಮನ್ನ ನಿಮ್ಮನ್ನ ಕರಿತಾ ಇದ್ದಾರೆ, ಎಚ್ಚರವಾಗಿ ಇರಿ ಅಂತ ಹೇಳಿ ನಿರ್ಮಲಾನಂದ ಸ್ವಾಮೀಜಿಗಳು ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ರು ಅಂತ ನಮ್ಮ ಮುಂದೆನೆ ಹೇಳಿದ್ದಾರೆ, ಅವರ ಪೀಠದಲ್ಲಿ ಕೂತ್ಕೊಂಡೇ ಹೇಳಿದ್ದಾರೆ.
ಅವಾಗ ನಿರ್ಮಲಾನಂದ ಶ್ರೀಗಳು ಅವರ ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ದೇನಂತ ಹೇಳಿದ್ರೆ, ನೋಡಿ, ನಾವು ಒಕ್ಕಲಿಗ ಪೀಠದ ಸ್ವಾಮೀಜಿಗಳು ಅಂತ ಕರಿತಾ ಇಲ್ಲ ಅವರು, ನಮ್ಮ ಕುಲದ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆದಂತ ಆರೋಪ ಆ ಕುಟುಂಬದ ಮೇಲೆ ಬಂದಿದೆ, ಹಿಂಗಾಗಿ ಒಕ್ಕಲಿಗರಿಗೆ ಸಮಾಧಾನ ಮಾಡೋದಕ್ಕೆ ನಮ್ಮನ್ನ ನಿಮ್ಮನ್ನ ಕರಿತಾ ಇದ್ದಾರೆ, ಎಚ್ಚರವಾಗಿ ಇರಿ ಅಂತ ಹೇಳಿ ನಿರ್ಮಲಾನಂದ ಸ್ವಾಮೀಜಿಗಳು ಕಿರಿಯ ಸ್ವಾಮೀಜಿಗಳಿಗೆ ಹೇಳಿದ್ದಾರೆ ಅಂತ ನಮ್ಮ ಮುಂದೆನೆ ಹೇಳಿದ್ದಾರೆ, ಅವರ ಪೀಠದಲ್ಲಿ ಕೂತ್ಕೊಂಡೇ ಹೇಳಿದ್ದಾರೆ.
ನಾವು ವಿನಂತಿ ಮಾಡ್ಕೊಳ್ಳೋದು, ನಮಗೆ ಇನ್ನೂ ಕೂಡ ಅವ್ರ ಮೇಲೆ ವಿಶ್ವಾಸ ಇದೆ,
ನಾವು ವಿನಂತಿ ಮಾಡ್ಕೊಳ್ಳೋದು, ನಮಗೆ ಇನ್ನೂ ಕೂಡ ಅವ್ರ ಮೇಲೆ ವಿಶ್ವಾಸ ಇದೆ.
ಅವರು ದಯವಿಟ್ಟು ಸರ್ಕಾರದ ಮೇಲೆ ಒತ್ತಡ ತಂದು ಎಸ್ I ಟಿಯ ಮೇಲೆ ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಇಲ್ಲದೇನೆ ಸೌಜನ್ಯ ಪ್ರಕರಣವನ್ನು ಕೂಡ ಮರು ತನಿಖೆ ಮಾಡೋದಕ್ಕೆ ಅವರು ಆಗ್ರಹ ಮಾಡಬೇಕು ಅನ್ನೋದು ನಮ್ಮ ವಿನಂತಿ.
ಅವರು ದಯವಿಟ್ಟು ಸರ್ಕಾರದ ಮೇಲೆ ಒತ್ತಡ ತಂದು ಎಸ್ I ಟಿಯ ಮೇಲೆ ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಇಲ್ಲದೆ ಸೌಜನ್ಯ ಪ್ರಕರಣವನ್ನು ಕೂಡ ಮರು ತನಿಖೆ ಮಾಡೋದಕ್ಕೆ ಅವರು ಆಗ್ರಹ ಮಾಡಬೇಕು ಅನ್ನೋದು ನಮ್ಮ ವಿನಂತಿ.
ಯಾಕಂದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ. ಆ ನಂತರ ಇವರು ಹೇಳಿದ್ರಲ್ಲ, ಸ್ವಾಮೀಜಿಗೆ ಹೋಗಿ ಭೇಟಿಯಾಗಿದ್ರು, ಷಡ್ಯಂತ್ರ ಆರ್ ಅಶೋಕ್ ಹೇಳಿದ್ರ ಷಡ್ಯಂತ್ರ ತಿಮಿಂಗ್ಲ ಇದೆ, ಇಂಟರ್ನ್ಯಾಷನಲ್ ತಿಮಿಂಗ್ಲ ಇದೆ, ನಾವು ಹೋಗಿ ಭೇಟಿಯಾಗಿದ್ದೆ ಯಾರನ್ನ ಸ್ವಾಮಿ?
ಯಾಕಂದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ. ಆ ನಂತರ ಇವರು ಹೇಳಿದ್ರಲ್ಲ, ಸ್ವಾಮೀಜಿ ಹೋಗಿ ಭೇಟಿಯಾಗಿದ್ರು, ಷಡ್ಯಂತ್ರ ಆರ್ ಅಶೋಕ್ ಹೇಳಿದ್ರ ಷಡ್ಯಂತ್ರ ತಿಮಿಂಗ್ಲಿದೆ, ಇಂಟರ್ನ್ಯಾಷನಲ್ ತಿಮಿಂಗ್ಲ ಇದೆ, ನಾವು ಹೋಗಿ ಭೇಟಿಯಾಗಿದ್ದೆ
ಒಕ್ಕಲಿಗ ಸ್ವಾಮೀಜಿನೇ ಅಲ್ವಾ?
ಒಕ್ಕಲಿಗ ಸ್ವಾಮೀಜಿನೇ ಆಗ್ತಾರೆ.
ಒಂದು ನಾನು ಫೋಟೋನು ಕೂಡ ರಿಲೀಸ್ ಮಾಡಿದ್ದೀನಿ.
ಒಂದು ನಾನು ಫೋಟೋನು ಕೂಡ ರಿಲೀಸ್ ಮಾಡಿದ್ದೀನಿ.
ಒಂದು ವೇಳೆ ಫೋಟೋದಲ್ಲಿ ನಿರ್ಮಲಾನಂದ ಗುರುಗಳ ಬದಲು ಯಾವ್ದಾದ್ರು ಒಬ್ಬ ಪಾದ್ರಿ ಇದ್ರೆ, ಮುಲ್ಲಾ ಇದ್ರೆ, ಮೌಲ್ವಿ ಇದ್ರೆ ಏನಾಗ್ತಿತ್ತು ಹೇಳಿ ಪರಿಸ್ಥಿತಿ ಅವಾಗ?
ಒಂದು ವೇಳೆ ಫೋಟೋದಲ್ಲಿ ನಿರ್ಮಲಾನಂದ ಗುರುಗಳ ಬದಲು ಯಾರಾದ್ರೂ ಒಬ್ಬ ಪಾದ್ರಿ ಇದ್ರೆ, ಮುಲ್ಲಾ ಇದ್ರೆ, ಮೌಲ್ವಿ ಇದ್ರೆ ಏನಾಗ್ತಿತ್ತು ಹೇಳಿ ಪರಿಸ್ಥಿತಿ ಅವಾಗ?
ಹ್ಮ್ ಇನ್ನು ನೀವು ನಿಮ್ ನಿಮ್ಮನ್ನ ಕೋಮು ದಳ್ಳೂರಿ ಹಚ್ಚುತ್ತಾ ಇದ್ರು.
ಓ ನೋಡಿ, ನಾವ್ ಹೇಳಿಲ್ವಾ ಷಡ್ಯಂತ್ರ,
ಹ್ಮ್
ಓ ನೋಡಿ ನಾವ್ ಹೇಳಿಲ್ವಾ ಷಡ್ಯಂತ್ರ, ಆ
ಆ ನೋಡಿ ನಾವ್ ಹೇಳಿಲ್ವಾ ಕ್ರಿಶ್ಚಿಯನ್ ಫಂಡು,
ಹ್ಮ್
ನೋಡಿ ನಾವ್ ಹೇಳಿಲ್ವಾ ಕ್ರಿಶ್ಚಿಯನ್ ಫಂಡು,
ಆ ಮುಸ್ಲಿಂ ರಾಷ್ಟ್ರದ ಫಂಡು ಅಂತ ಹೇಳ್ತಿದ್ರು ತಾನೆ.
ಹೌದು
ಮುಸ್ಲಿಂ ರಾಷ್ಟ್ರದ ಫಂಡು ಅಂತ ಹೇಳ್ತಿದ್ದೆ ತಾನೆ.
ಈಗ ನಾವು ಹೋಗಿ ಭೇಟಿಯಾಗಿದ್ದೆ ಯಾರಿಗೆ?
ಈಗ ನಾವು ಹೋಗಿ ಭೇಟಿಯಾಗಿದ್ದೆ ಯಾರಿಗೆ?
ಒಕ್ಕಲಿಗ ಸ್ವಾಮೀಜಿಗಳಿಗೆ. ಆಮೇಲೆ ನೋಡಿ, ಒಂದು ಕುಲದ ಸ್ವಾಮೀಜಿಗಳಿಗೆ ಭೇಟಿಯಾಗೋದ್ರಲ್ಲಿ ತಪ್ಪೇನಿದೆ?
ಒಕ್ಕಲಿಗ ಸ್ವಾಮೀಜಿಗಳಿಗೆ. ಆಮೇಲೆ ನೋಡಿ, ಒಂದು ಕುಲದ ಸ್ವಾಮೀಜಿಗಳಿಗೆ ಭೇಟಿಯಾಗೋದ್ರಲ್ಲಿ
ಅದು ಹೆಂಗ್ ಷಡ್ಯಂತ್ರ ಆಗುತ್ತೆ?
ಹ್ಮ್
ತಪ್ಪೇನಿದೆ? ಅದು ಹೆಂಗ್ ಷಡ್ಯಂತ್ರ ಆಗುತ್ತೆ?
ಆಮೇಲೆ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ, ನಮ್ಮ ಕುಲದ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು, ಅಷ್ಟೇ ಅಲ್ಲ ಎಲ್ಲಾ ಕುಲದವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ ಸ್ವಾಮೀಜಿಗಳು.
ಆಮೇಲೆ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ, ನಮ್ಮ ಕುಲದ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಲ್ಲ, ಎಲ್ಲಾ ಕುಲದವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ
ಅದ್ ಹೆಂಗ್ ಷಡ್ಯಂತ್ರ ಆಗುತ್ತೆ?
ಹ್ಮ್
ಸ್ವಾಮೀಜಿಗಳು. ಅದ್ ಹೆಂಗ್ ಷಡ್ಯಂತ್ರ ಆಗುತ್ತೆ?
ಯಾವಾಗ ಯಾವ ರಾಜಕಾರಣಿಗಳು ಕೂಡ ಸೌಜನ್ಯಳ ಪರವಾಗಿ ಧ್ವನಿ ಎತ್ತದೇ ಇದ್ದಾಗ, ಸೌಜನ್ಯ ಪ್ರಕರಣ ಆದಾಗ ಮುಖ್ಯಮಂತ್ರಿ ಇದ್ದಿದ್ದು ಸದಾನಂದ ಗೌಡರು ಒಕ್ಕಲಿಗರು,
ಯಾವಾಗ ಯಾವ ರಾಜಕಾರಣಿಗಳು ಕೂಡ ಸೌಜನ್ಯಗಳ ಪರವಾಗಿ ಧ್ವನಿ ಎತ್ತದೇ ಇದ್ದಾಗ, ಸೌಜನ್ಯ ಪ್ರಕರಣ ಆದಾಗ ಮುಖ್ಯಮಂತ್ರಿ ಇದ್ದಿದ್ದು
ಹ್ಮ್
ಮಹಿಳಾ ಮತ್ತು ಕಲ್ಯಾಣ ಸಚಿವ ಆಗಿದ್ದು ಶೋಭಾ ಕರಂದ್ಲಾಜೆ ಒಕ್ಕಲಿಗರು,
ಸದಾನಂದ ಗೌಡರು ಒಕ್ಕಲಿಗರು, ಮಹಿಳಾ ಮತ್ತು ಕಲ್ಯಾಣ ಸಚಿವ
ಹ್ಮ್
ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಒಕ್ಕಲಿಗರು.
ಆಗಿದ್ದು ಶೋಭಾ ಕರಂದ್ಲಾಜೆ ಒಕ್ಕಲಿಗರು, ಹೋಮ್ ಮಿನಿಸ್ಟರ್ ಆರ್ ಅಶೋಕ್
ಹ್ಮ್
ಇಷ್ಟೆಲ್ಲ ಒಕ್ಕಲಿಗ ಸಾಮ್ರಾಜ್ಯದ ಈ ಅಧಿಪತಿಗಳೇ ಅಧಿಕಾರದಲ್ಲಿ ಇದ್ದಾಗ ಒಬ್ರು ತಲೆ ಕೆಡಿಸ್ಕೊಳ್ದಿದ್ದಾಗ ಒಕ್ಕಲಿಗರ ಸ್ವಾಮೀಜಿ ಹತ್ರ ನ್ಯಾಯ ಕೊಡಿ ಅಂತೇಳಿ ನ್ಯಾಯದ ಭಿಕ್ಷೆ ಕೇಳೋದ್ರಲ್ಲಿ ಅದು ಹೆಂಗ್ ಷಡ್ಯಂತ್ರ ಆಗುತ್ತೆ?
ಒಕ್ಕಲಿಗರು. ಇಷ್ಟೆಲ್ಲ ಒಕ್ಕಲಿಗ ಸಾಮ್ರಾಜ್ಯದ ಈ ಅಧಿಪತಿಗಳೇ ಅಧಿಕಾರದಲ್ಲಿ ಇದ್ದಾಗ ಒಬ್ರು ತಲೆ ಕೆಡಿಸ್ಕೊಂಡಿದ್ದಾಗ ಒಕ್ಕಲಿಗರ ಸ್ವಾಮೀಜಿ ಹತ್ರ ನ್ಯಾಯ ಕೊಡಿ ಅಂತೇಳಿ ನ್ಯಾಯದ ಭಿಕ್ಷೆ ಕೇಳಿದ್ರಲ್ಲಿ ಅದು ಹೆಂಗ್ ಷಡ್ಯಂತ್ರ ಆಗುತ್ತೆ?
ಅವರು ಅಭಯ ಕೊಟ್ಟಿದ್ದಾರೆ, ನಾವಿರ್ತೀವಿ ನೀವು ಹೋರಾಟ ಮಾಡಿ ಅಂತ ಸ್ವಾಮೀಜಿಗಳು ಅವತ್ತು ಹೇಳಿದ್ದಾರೆ.
ಅವರು ಅಭಯ ಕೊಟ್ಟಿದ್ದಾರೆ, ನಾವಿರ್ತೀವಿ ನೀವು ಹೋರಾಟ ಮಾಡಿ ಅಂತ ಸ್ವಾಮೀಜಿಗಳು ಅವತ್ತು ಹೇಳಿದ್ದಾರೆ.
ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದಾರೆ. ನಾವು ರಿಕ್ವೆಸ್ಟ್ ಮಾಡೋದು ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದನ್ನ ಈಗ ಬಹಿರಂಗವಾಗಿ ಆಕಾಶದ ಕೆಳಗಡೆ ಆ ಸತ್ಯವನ್ನ ಹೇಳಿ.
ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದಾರೆ. ನಾವು ರಿಕ್ವೆಸ್ಟ್ ಮಾಡೋದು ನಾಲ್ಕು ಗೋಡೆಗಳ ಮಧ್ಯೆ ಹೇಳಿದ್ದನ್ನ ಈಗ ಬಹಿರಂಗವಾಗಿ ಆಕಾಶದ ಕೆಳಗಡೆ ಆ ಸತ್ಯವನ್ನ ಹೇಳಿ.
ನಾಲ್ಕು ಗೋಡೆಯ ನಡುವೆ ಹೇಳಿದ್ದಾರೆ, ನಮ್ಗೆ ಧೈರ್ಯವನ್ನ ತುಂಬಿದ್ದಾರೆ ಅವರು, ನಿಜ ಅದು.
ನಾಲ್ಕು ಗೋಡೆಯ ನಡುವೆ ಹೇಳಿದ್ದಾರೆ, ನಮಗೆ ಧೈರ್ಯವನ್ನು ತುಂಬಿದ್ದಾರೆ ಅವರು, ನಿಜ ಅದು.
ಆದ್ರೆ ನಾಲ್ಕು ಗೋಡೆ ಯಾಕೆ ಈಗ ಆಕಾಶದ ಕೆಳಗಡೆ ಹೇಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ.
ಆದ್ರೆ ನಾಲ್ಕು ಗೋಡೆ ಯಾಕೆ ಈಗ ಆಕಾಶದ ಕೆಳಗಡೆ ಹೇಳಿ ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ.
ಯಾಕಂದ್ರೆ ನಮ್ಗೆ ಬಹಳ ಖುಷಿ ಆಗಿತ್ತು ಅವತ್ತು ಅವರು ಕೊಟ್ಟಂತ ಆಶೀರ್ವಾದ, ನುಡಿದಂತ ಮಾತುಗಳು.
ಯಾಕಂದ್ರೆ ಅದು ನಮ್ಗೆ ಬಹಳ ಖುಷಿ ಆಗಿತ್ತು.
ನಮ್ಗೆ ಈಗಲೂ ಕೂಡ ಅವ್ರ ಮೇಲೆ ಒಂದು ವಿಶ್ವಾಸ ಇದೆ.
ಅವರು ಕೊಟ್ಟಂತ ಆಶೀರ್ವಾದ, ನುಡಿದಂತ ಮಾತುಗಳು ನಮ್ಗೆ ಈಗಲೂ ಕೂಡ ಅವ್ರ ಮೇಲೆ ಒಂದು ವಿಶ್ವಾಸ ಇದೆ.
ಖಂಡಿತ ಅವರು ಆ ಪ್ರಯತ್ನವನ್ನ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.
ಖಂಡಿತ ಅವರು ಆ ಪ್ರಯತ್ನವನ್ನ ಮಾಡ್ಬೇಕಂತ ನಾನು ವಿನಂತಿ ಮಾಡ್ತೀನಿ.
ಸರ್, ದೊಡ್ಡ ಹೋರಾಟ ನಡೆದಿದೆ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಖಂಡಿತ ಬರುತ್ತೆ ಅಂತ ತಮಗೆ ನಂಬಿಕೆ ಇದೆಯಾ?
ಸರ್, ದೊಡ್ಡ ಹೋರಾಟ ನಡೆದಿದೆ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಖಂಡಿತ
ಖಂಡಿತ ಬರುತ್ತೆ ಅಂತ ತಮಗೆ ನಂಬಿಕೆ ಇದೆಯಾ?
ನೋಡಿ, ಆ ಮಹಾತ್ಮ ಗಾಂಧೀಜಿಯವರು ಸೌತ್ ಆಫ್ರಿಕಾದಲ್ಲಿ
ನೋಡಿ, ಆ ಮಹಾತ್ಮ ಗಾಂಧೀಜಿಯವರು ಸೌತ್ ಆಫ್ರಿಕಾದಲ್ಲಿ
ಪ್ರಾರಂಭ ಬ್ರಿಟಿಷರ ವಿರುದ್ಧ ಆ ಪ್ರಾರಂಭ ಹೋರಾಟ ಪ್ರಾರಂಭ ಮಾಡಿದಾಗ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಇದು ಮುಂದೆ ಹೋಗಿ ಭಾರತದ ಸ್ವಾತಂತ್ರ್ಯಕ್ಕೆ ಇದು ನಾಂದಿ ಹಾಡುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ.
ಪ್ರಾರಂಭ ಬ್ರಿಟಿಷರ ವಿರುದ್ಧ ಆ ಪ್ರಾರಂಭ ಹೋರಾಟ ಪ್ರಾರಂಭ ಮಾಡಿದಾಗ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಇದು ಮುಂದೆ ಹೋಗಿ ಭಾರತದ ಸ್ವಾತಂತ್ರ್ಯಕ್ಕೆ ಇದು ನಾಂದಿ ಹಾಡುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ.
ಬ್ರಿಟಿಷ್ ಸಾಮ್ರಾಜ್ಯ ಅಂತ ಹೇಳಿದ್ರೆ ಸೂರ್ಯನ ಮುಳುಗದ ಸಾಮ್ರಾಜ್ಯ ಅಂತ ಇತ್ತು.
ಬ್ರಿಟಿಷ್ ಸಾಮ್ರಾಜ್ಯ ಅಂತ ಹೇಳಿದ್ರೆ ಸೂರ್ಯನ ಮುಳುಗದ ಸಾಮ್ರಾಜ್ಯ ಅಂತ
ಹೌದು.
ಯಾವಾಗ ಗಾಂಧೀಜಿಯವರನ್ನ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರನ್ನ ಟ್ರೈನ್ ಇಂತ್ರ ಹೊರಗಡೆ ಹಾಕಿದ್ರಲ್ಲ,
ಇತ್ತು. ಯಾವಾಗ ಗಾಂಧೀಜಿಯವರನ್ನ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅವರನ್ನ ಟ್ರೈನ್ ಇಂತ್ರ ಹೊರಗಡೆ
ಹ್ಮ್
ಅವಾಗ ಪ್ರತಿಜ್ಞೆ ಮಾಡಿದ್ದು ಮಹಾತ್ಮ ಗಾಂಧಿ ಗಾಂಧಿ ಅವಾಗ ಅವರು ಮೋಹನ್ ಏನೋ ಕರಮ್ಚಂದ್ ಗಾಂಧಿ ಆಗಿದ್ರು.
ಹಾಕಿದ್ರಲ್ಲ, ಅವಾಗ ಪ್ರತಿಜ್ಞೆ ಮಾಡಿದ್ದು ಮಹಾತ್ಮ ಗಾಂಧಿ. ಅವಾಗ ಅವರು ಮೋಹನ್ ಏನೋ ಕರಮ್ಚಂದ್
ಎಂ ಕೆ ಗಾಂಧಿ.
ಹಾ, ಈಗ ಅಂದ್ರೆ ಅದನ್ನೇ ನಾವು ಹೇಳೋದು, ಪ್ರತಿ ಸಾರಿನೂ ಕೂಡ ಹೇಳೋದು.
ಗಾಂಧಿ ಆಗಿದ್ರು. ಹಾ, ಈಗ ಅಂದ್ರೆ ಅದನ್ನೇ ನಾವು ಹೇಳೋದು, ಪ್ರತಿ ಸಾರಿನೂ ಕೂಡ ಹೇಳೋದು.
ಎಲ್ರು ಅಂತ ಇದಾರೆ ಇದು ಅಂತ್ಯ ಆಗುತ್ತಾ. ಅವಾಗ ಯಾರು ಅನ್ಕೊಂಡಿರ್ಲಿಲ್ಲ ಬ್ರಿಟಿಷ್ ಸಾಮ್ರಾಜ್ಯ ಅಂತ್ಯ ಆಗುತ್ತೆ, ಇಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಅಂತ್ಯ ಆಗುತ್ತೆ ಅನ್ಕೊಂಡಿರ್ಲಿಲ್ಲ.
ಎಲ್ಲರೂ ಅಂತ ಇದ್ರು ಇದು ಅಂತ್ಯ ಆಗುತ್ತೆ. ಅವಾಗ ಯಾರು ಅನ್ಕೊಂಡಿರ್ಲಿಲ್ಲ ಬ್ರಿಟಿಷ್ ಸಾಮ್ರಾಜ್ಯ ಅಂತ್ಯ ಆಗುತ್ತೆ, ಇಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಅಂತ್ಯ ಆಗುತ್ತೆ ಅನ್ಕೊಂಡಿರ್ಲಿಲ್ಲ.
ಸೌಜನ್ಯ ಹೋರಾಟನೂ ಕೂಡ ಮಹಾತ್ಮ ಗಾಂಧಿ ಇವ್ ನೋಡಿ ಮೇಡಮ್, ಇವತ್ತಿನವರೆಗೂ ಕೂಡ ಒಂದೇ ಒಂದು ಹಿಂಸೆಗೆ ನಾವು ಅವಕಾಶ ಕೊಟ್ಟಿದೀವ?
ಸೌಜನ್ಯ ಹೋರಾಟದ ಕೂಡ. ಮಹಾತ್ಮ ಗಾಂಧಿ ಇವು ನೋಡಿ ಮೇಡಮ್, ಇವತ್ತಿನವರೆಗೂ ಕೂಡ ಒಂದೇ ಒಂದು ಹಿಂಸೆಗೆ ನಾವು ಅವಕಾಶ ಕೊಟ್ಟಿದೀವ?
ಒಂದೇ ಒಂದು ಹಿಂಸೆ. ಕಡಿಮೆ ಅಂದ್ರೂ ನೂರು ಹೋರಾಟದ ಸಭೆಗಳಾಗಿದೆ, ನೂರು ಹೋರಾಟ, ನೂರಕ್ಕಿಂತ ಹೆಚ್ಚು ಹೋರಾಟದ ಸಭೆಗಳಾಗಿದೆ.
ಒಂದೇ ಒಂದು ಹಿಂಸೆ. ಕಡಿಮೆ ಅಂದ್ರೆ ನೂರು ಹೋರಾಟದ ಸಭೆಗಳಾಗಿದೆ, ನೂರು ಹೋರಾಟ, ನೂರಕ್ಕಿಂತ ಹೆಚ್ಚು ಹೋರಾಟದ ಸಭೆಗಳಾಗಿದೆ.
ಒಂದೇ ಒಂದು ಹಿಂಸೆಗೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಮೇಲೆ ಇಷ್ಟು ಅಪಪ್ರಚಾರ ಮಾಡಿದ್ರು ಕೂಡ, ಇಷ್ಟೊಂದು ಪ್ರವೋಕ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ, ಒಬ್ಬರ ಮೇಲೂ ಕೂಡ ನಾವು ಹಿಂಸಾತ್ಮಕ ಕ್ರಮ ತಗೊಂಡಿಲ್ಲ.
ಒಂದೇ ಒಂದು ಹಿಂಸೆಗೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಮೇಲೆ ಇಷ್ಟು ಅಪಪ್ರಚಾರ ಮಾಡಿದ್ರು ಕೂಡ, ಇಷ್ಟೊಂದು ಪ್ರವೋಕ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ. ಒಬ್ಬರ ಮೇಲೂ ಕೂಡ ನಾವು ಹಿಂಸಾತ್ಮಕ ಕ್ರಮ ತಗೊಂಡಿಲ್ಲ.
ಈ ದೇಶದಲ್ಲಿ ಯಾವತ್ತಿಗೂ ಕೂಡ ತಾಳ್ಮೆಯ ಹೋರಾಟ, ಕಾನೂನುಬದ್ಧ ಹೋರಾಟಕ್ಕೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ.
ಈ ದೇಶದಲ್ಲಿ ಯಾವತ್ತಿಗೂ ಕೂಡ ತಾಳ್ಮೆಯ ಹೋರಾಟ, ಕಾನೂನುಬದ್ಧ ಹೋರಾಟಕ್ಕೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ.
ನಾವು ಎಸ್ ಐ ಟಿ ತನಿಖೆ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ. ಯಾರ್ದಾದ್ರ ಮೇಲೆ ವಿಶ್ವಾಸ ಇಡಬೇಕಲ್ಲ, ಸಂಶಯ ಪಡ್ಕೊಂತ ಹೋಗ್ಬಿಟ್ರೆ ಎಸ್ ಐ ಟಿಗೆ ನಾವು ಸಂಪೂರ್ಣ ಇದನ್ನ ಕೊಡ್ತೀವಿ, ಮತ್ತೆ ಕಾನೂನುಬದ್ಧವಾದಂತಹ ಒಂದು ಹೋರಾಟವನ್ನ ನಾವು ನಡೆಸ್ತಾ ಇದೀವಿ.
ನಾವು ಎಸ್ I T ತನಿಖೆ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ. ಯಾರ್ದಾದ್ರ ಮೇಲೆ ವಿಶ್ವಾಸ ಇಡಬೇಕಲ್ಲ, ಸಮಸ್ಯೆ ಪಡ್ಕೊಂಡು ಹೋಗ್ಬಿಟ್ರೆ ಎಸ್ I ಟಿಗೆ ನಾವು ಸಂಪೂರ್ಣ ಇದನ್ನು ಕೊಡ್ತೀವಿ. ಮತ್ತೆ ಕಾನೂನುಬದ್ಧವಾದಂತಹ ಒಂದು ಹೋರಾಟವನ್ನ ನಾವು ನಡೆಸ್ತಾ ಇದ್ದೀವಿ.
ಜಯ ಸಿಕ್ಕೇ ಸಿಗುತ್ತೆ. ಆ ದಿನಗಳು ಅತಿ ಶೀಘ್ರದಲ್ಲಿ ಬರಲಿದೆ ಅನ್ನುವಂತ ವಿಶ್ವಾಸವನ್ನು ಕೂಡ ನಾನು ಈಗ ಹೇಳ್ತಾ ಇದ್ದೀನಿ.
ಜಯ ಸಿಕ್ಕೇ ಸಿಗುತ್ತೆ. ಆ ದಿನಗಳು ಅತಿ ಶೀಘ್ರದಲ್ಲಿ ಬರಲಿದೆ ಅನ್ನುವಂತ ವಿಶ್ವಾಸವನ್ನು ಕೂಡ ನಾನು ಈಗ ಹೇಳ್ತಾ ಇದ್ದೀನಿ.
ಹೋರಾಟವನ್ನ ಕುರಿತು ನೀವು ಸ್ಪಷ್ಟ ನಿಲುವನ್ನ ಹೇಳಿದ್ದೀರಾ ಸರ್.
ಹೋರಾಟವನ್ನ ಕುರಿತು ನೀವು ಸ್ಪಷ್ಟ ನಿಲುವನ್ನ ಹೇಳಿದ್ದೀರಾ ಸರ್.
ವೀಕ್ಷಕರಿಗೆ ಮತ್ತಷ್ಟು ವಿಚಾರಗಳನ್ನ ಮುಂದಿನ ದಿನಗಳಲ್ಲಿ ಮಾತನಾಡೋಣ.
ವೀಕ್ಷಕರಿಗೆ ಮತ್ತಷ್ಟು.
ನಮಸ್ಕಾರ ಸರ್.
ಇಷ್ಟೊತ್ತು ನೋಡಿದ ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ನಮ್ಮ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.